ಬೇರೆ ರೆಸಾರ್ಟ್ಸಲ್ಲಿ 3,500-4,000 ಕೊಡಬೇಕಾಗತ್ತೆ. ಇದ್ರೆ Wild Kasarwadiನಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ 2000 ರುಪೀಸಿಗೆ ಕೊಡ್ತಾ ಇದ್ದಾರೆ. ಬರೀ 2000 ರುಪೀಸ್ ಬಂದು ಸ್ಟೇ ಮಾಡ್ಲಿಕ್ಕ ಫುಡ್ಡಿಗ ಇಲ್ಲ, ಜೊತೆಗೆ ಒಂದು 2 water games, Kali river water games.
So one day ಬಂದರೆ ಬೋಟಿಂಗ್, ಕಾಯಕಿಂಗ್ ನಮ್ಮ ಪ್ಯಾಕೇಜಲ್ಲೇ ಬರುತ್ತೆ. 2 ನೈಟ್ಸ್ ಬಂದರೆ ಅವ್ರಿಗೊಂದು ಶಾರ್ಟ್ ರಾಫ್ಟಿಂಗು ಕೂಡ ನಾವು ಆ್ಯಡ್ ಮಾಡಿಕೊಡ್ತೀವಿ.
ನೀವು ಅದನ್ನು ಬೇರೆ 2 ಡೇಸ್ 2 ನೈಟ್ಸ್ ತೊಗೊಂಡ್ರೆ ಒಂದು ರಾಫ್ಟಿಂಗ್ ಕೂಡ ಕೊಡ್ತೀರಿ.
ಆ್ಯಡ್ ಮಾಡಿ 2 ನೈಟ್ಸ್ ಯಾ ಆ್ಯಡ್ ಮಾಡಿ.
ದಾಂಡೇಲಿನಲ್ಲಿರ್ತಕ್ಕಂಥ Wild Kasarwadi ರೆಸಾರ್ಟ್. ಇಲ್ಲಿ ಇದೇ ಥರ ರೆಸಾರ್ಟ್ಸ್ಗೆ ನೀವೇನಾದರೂ ದಾಂಡೇಲಿನಲ್ಲಿ ವಿಸಿಟ್ ಮಾಡ್ತೀರಾ ಅಂತ ಹೇಳಿದ್ರೆ ಸುಮಾರು 3,500-4,000 ಕೊಡಬೇಕಾಗತ್ತೆ. ಆದರೆ ಇಲ್ಲಿ ನಿಮಗೆ ತಗೊಳ್ಳುವಂಥದ್ದು, ಚಾರ್ಜ್ ಮಾಡುವಂಥದ್ದು 2,000. 2,000 ತೊಗೊಂಡ್ರೆ ಚೆನ್ನಾಗಿರೋದಿಲ್ವಾ? ಅಲ್ಟಿಮೇಟ್ ಆಗಿದೆ. 10 ಎಕರೆ ಪ್ರಾಪರ್ಟಿ, ಸುತ್ತ ಕಾಡು, ಕಾಡಿನ ಮಧ್ಯದಲ್ಲಿರ್ತಕ್ಕಂಥ ಪ್ರಾಪರ್ಟಿ. 10 ಎಕರೆನಲ್ಲಿ ಕೇವಲ 45ರಿಂದ 50 ಜನಕ್ಕೆ ಅಷ್ಟೇ ಅವ್ರು ಅಕಾಮಡೇಟ್ ಮಾಡುವಂಥ ಒಂದಷ್ಟು ಮಡ್ ಹೌಸಸ್ ಇದೆ, ಒಂದಷ್ಟು ಬ್ಯಾಂಬೂ ಹೌಸಸ್ ಇದೆ, ಲ್ಯಾಟ್ರೈಟ್ ಸ್ಟೋನಲ್ಲಿ ಮಾಡಿರುವಂಥದ್ದು ಬಹಳ ಸಖತ್ತಾಗಿದೆ. ನೀವು 3,500-4,000 ಕೊಡೋ ಬದಲು ಇಲ್ಲಿ ಆರಾಮಾಗಿ ಬಂದು ಒಂದು 2,000 ಕೊಟ್ಟು ಇವತ್ತು ಬೆಳಿಗ್ಗೆ ಬಂದರೆ ನಾಳೆ ಬೆಳಿಗ್ಗೆ ಆಲ್ಮೋಸ್ಟ್ 2 ದಿನ ಆರಾಮಾಗಿ ಎಂಜಾಯ್ ಮಾಡ್ಬೋದು. ಅಷ್ಟೇನಾ? ಇಲ್ಲ, ಖಂಡಿತ ಇಲ್ಲ. 2,000 ರೂಪಾಯಿನಲ್ಲಿ ನಿಮಗೆ Kali River WaterSports ಒಂದು 2 ಕೂಡ ಕೊಡ್ತಾ ಇದ್ದಾರೆ. ಆ 2 ವಾಟರ್ ಸ್ಪೋರ್ಟ್ಸ್ಗೆ ನೀವು ಇಂಡಿವಿಜುವಲ್ ಆಗಿ ತೊಗೊಂಡ್ರೆ 500 ರೂಪಾಯಿ ಬೇರೆ ಮಾಡಬೇಕಾಗತ್ತೆ. ಇಲ್ಲಿ ನಿಮಗೆ 2,000 ರೂಪಾಯಿಗೆ ಅದು ಸೇರಿಸ್ಕೊಡ್ತಾ ಇದ್ದಾರೆ. ಬಹಳ ವರ್ತ್ ಆಗಿದೆ. ಫುಡ್ ಅಂತೂ ನಾನು ಆಲ್ಮೋಸ್ಟ್ ಒಂದು 3-4 ಟೈಮಿಂದ ತಿಂತಾ ಇದ್ದೀನಿ, ಇಲ್ಲಿ ಊಟ ಮಾಡ್ತಾ ಇದ್ದೀನಿ. ಬಹಳ ಕ್ವಾಲಿಟಿ ಫುಡ್ಡು, ಬಹಳ ಟೇಸ್ಟಿ ಆಗಿದೆ. ಸೊ ಬನ್ನಿ, ಈ ಪ್ರಾಪರ್ಟಿನ ನಾನೆಲ್ಲ ಒಂದು ರೌಂಡ್ ಹಾಕಿಸ್ತೀನಿ, ಸುತ್ತಿಸ್ತೀನಿ. Wild Kasarwadi ಅಂತ ಹೇಳಿ ಡಿಸ್ಕ್ರಿಪ್ಷನಲ್ಲಿ ಪ್ರತಿಯೊಂದು ಮಾಹಿತಿಯನ್ನು ಹಾಕಿರ್ತೀನಿ. ಡಿಸ್ಕ್ರಿಪ್ಷನಲ್ಲಿ ಶರತ್ ಅಂತ ಹೇಳಿ ಅವ್ರ ನಂಬರ್ ಕೂಡ ಹಾಕಿರ್ತೀನಿ. ಇಲ್ಲಿ ಓನರು ಅವರು ನ್ಯಾಚುರಲಿಸ್ಟ್ ಅಂತ ಹೇಳಿ ಹೇಳ್ತಾರೆ. ಅವರು ಮಧ್ಯಪ್ರದೇಶ್ ಟೈಗರ್ ರಿಸರ್ವಲ್ಲಿ ಇದ್ದಂಥವ್ರು, ಬಹಳ ತಿಳ್ಕೊಂಡಿದ್ದಾರೆ ಪ್ರಕೃತಿ ಬಗ್ಗೆ, ನೇಚರ್ ಬಗ್ಗೆ. ನಿಮಗೆ ಹಣೆ ಬರ ಚೆನ್ನಾಗಿದ್ರೆ ಒಂದಷ್ಟು ವೈಲ್ಡ್ ಲೈಫ್ ಕೂಡ ನಿಮಗೆ ಸೈಟ್ ಆಗುತ್ತೆ. ಜೊತೆಗೆ ಇಲ್ಲೊಂದಷ್ಟು ಸೈಟ್ ಸೀಯಿಂಗ್ ಕೂಡ ಮಾಡ್ಬೋದು. ಆಮೇಲೆ ಈ ಬರ್ಡ್ ವಾಚಿಂಗ್ ಕ್ರೇಜ್ ಅವ್ರಿಗಂತೂ ಒಂದು ಬರ್ಡ್ ಹೈಡ್ ಅಂತ ಮಾಡಿದ್ದಾರೆ. ಪಕ್ಕದಲ್ಲೇ ಒಂದು ಸ್ಟ್ರೀಮ್ ಹರಿಯತ್ತೆ. ಸಖತ್ತಾಗಿದೆ. ಜಾಗದ ಬಗ್ಗೆ ಎರಡು ಮಾತಿಲ್ಲ. ಹಾಗೆ ರೇಟ್ ಬಗ್ಗೆನೂ ಅಷ್ಟೇ, ಬಹಳ ಅಂದರೆ ಬಹಳ ಒಂಥರ ಈ ಡಿಸ್ಕೌಂಟ್ ಪ್ರೈಸ್ ಅಂತಲೇ ಹೇಳ್ಬೋದು ಇದು. ಸೊ Wild Kasarwadiಗೆ ಬನ್ನಿ, ಪ್ಲ್ಯಾನ್ ಮಾಡಿ ಫ್ಯಾಮಿಲಿ ಜೊತೆ. ಆಮೇಲೆ ನೀವು ಈ ಡೆಸ್ಟಿನೇಷನ್ ವೆಡ್ಡಿಂಗ್ ಮಾಡಬೇಕಾ, ಬರ್ಡೇಸ್ ಮಾಡಬೇಕಾ, ಪಾರ್ಟೀಸ್ ಮಾಡಬೇಕಾ, ಎಲ್ಲ ಸಖತ್ತಾಗಿದೆ. ಹಾಗೆ ಸ್ವಿಮ್ಮಿಂಗ್ ಪೂಲ್ ಯಾವ ಥರ ಇದೆ ಗೊತ್ತಾ? ಬೇರೆ ಸ್ವಿಮ್ಮಿಂಗ್ ಪೂಲಲ್ಲಿ ಹೋದರೆ ನೀವು ಕಾಂಕ್ರೀಟ್ ವಾಲ್ ಮಧ್ಯದಲ್ಲಿ ಒಂದು ಈಜಾಡ್ಕೊಂಡು ಬರ್ಬೇಕು ಸ್ವಿಮ್ ಮಾಡಿಕೊಂಡು. ಆದರೆ ಇಲ್ಲಿ ಫಾರೆಸ್ಟ್, ಸುತ್ತ ಫಾರೆಸ್ಟ್, ಮೊದಲಿರ್ತಕ್ಕಂಥ ಸ್ವಿಮ್ಮಿಂಗ್ ಪೂಲು, ಅದರಲ್ಲಿ ಡಿಪ್ ಮಾಡಿ ಎದ್ರೆ ನೀವು ಸುತ್ತ ಕಾಡು ಕಾಣಿಸುತ್ತೆ. ಸೊ ಈ ಥರ ಇದೆ, ಬಹಳ ಸಖತ್ತಾಗಿದೆ. ಈ Wild Kasarwadi ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಪ್ರತಿಯೊಂದು ಮಾಹಿತಿಯನ್ನು ಕೊಡೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ Travelling Trekker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನೀವೇನಾದರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿದ್ರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನಾನು ನಿಮ್ಮ Arun, travelling trekker. Okay, wet ಟವಲ್ಸಾ ಬಂದವರಿಗೆ ಫ್ರೆಶ್ ಆಗೋದಕ್ಕೆ. ಅಲ್ಲಿಂದ ಲಾಂಗ್ journey ಬಂದಿದ ತಕ್ಷಣ ಒಂದು ವೆಟ್ ಟವಲ್ ಕೊಡ್ತಾರೆ. ವೆಟ್ ವೈಪ್ಸ್ ಅಲ್ಲ, ವೆಟ್ ಟವಲ್ ಫ್ರೆಶ್ ಆಗಲಿಕ್ಕೆ. ಬನ್ನಿ.
Welcome juice ಇದೆ ಸರ್.
ತಗೊಳ್ಳಿ. ತಂಪು.
ತೂಕಂ ಚೆನ್ನಾಗಿದೆ.
ತಂಪು.
ಹೌದಾ? ರೂಮ್ ನಂಬರ್ 102 ಇದು. ಆಮೇಲೆ ಗಾರೆ ಎಲ್ಲ ಬೇರೆ ಥರ ಮಾಡಿದ್ದಾರೆ, ಸಖತ್ತಾಗಿದೆ. ಈ ಬೆಡ್ ಸಿಸ್ಟಮ್ ಎಲ್ಲ ನೋಡು, ಎಲ್ಲ ಸಿಮೆಂಟಲ್ಲೇ ಮಾಡಿ ಒಂಥರ ಅಲ್ಲಿ ಮತ್ತು ಈ ಪಾಂಡಿಚೇರಿನಲ್ಲೆಲ್ಲ ಮಾಡಿರ್ತಾರೆ ನೋಡಿ, ಈ ಥರ ಒಂಥರ ಲುಕ್ಸ್ ಇದೆಲ್ಲ. ಸುತ್ತ ಗ್ಲಾಸ್ ಇದೆ, ಜೊತೆಗೆ ಕರ್ಟನ್ಸು. ಈ ಕಡೆ ಓಹ್ ಫುಲ್ ಮಿರರ್ ನೋಡಿ, ಏನು ಸೈ ಲೆಂತ್ ಇದೆ ಫುಲ್ಲು. ನೀನು ಕೇಳ್ತಾ ಇರ್ತಿಲ್ಲ, ಹೋಗು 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 ಹೋಗು.
ಓ, ಹಿಂಗಿರ್ಬೇಕಲ್ಲ, ಹಿಂಗ್ ಮಾಡಿಸ್ತೀನಿ ನಿಮ್ದು.
ಇರೋದು 3 ಅಡಿ ಅಷ್ಟು ಉದ್ದ ಬೇಕಂತೆ. ಓಕೆ, ತುಂಬ ದೊಡ್ಡದಾಗಿದೆ ವಾಶ್ರೂಮ್ಸ್ ಎಲ್ಲ. Wild Kasarwadi ಏನೇನು ಸಿಗುತ್ತೆ ಇದು. ಆಮೇಲೆ ಎಲ್ಲದಕ್ಕಿಂತ ಸ್ಪೆಷಲ್ ಏನು ಗೊತ್ತಾ, ಬಾಯಲ್ಲಿ ಎರಡು ಡಾರ್ಕ್ ಫ್ಯಾಂಟಸಿ ಬಿಸ್ಕೆಟ್ ಇತ್ತು. Dear Mr. and Mrs. Arun, cordial welcome to you. It's an immense pleasure to you to have you. Thank you for choosing Wild Kasarwadi. ಹಿಂದೆ ಸಿಟ್ ಔಟ್, ಇದು ಸಿಟ್ ಔಟ್ ಮಾಡಿದ್ದಾರೆ. ಅಲ್ಲಿ ಒಂದು ಸ್ಟ್ರೀಮ್ ಹರಿಯತ್ತೆ, ಅಂದ್ರೆ ಮಾನ್ಸೂನಲ್ಲಿ ಮಾತ್ರ ಒಂದು ಚಿಕ್ಕ ಹಳ್ಳ ಹರಿಯತ್ತಂತೆ, ನೀರಿಲ್ಲ ಅಲ್ಲಿ ಇವಾಗ. ಚಟ್ನಿ ಸೇರಿಸ್ಕೊಂಡು ತಿಂತೀನಿ ರೀ, ಯಾವ ಟೇಸ್ಟ್ ಹಂಗಿದೆ ಹೇಳ್ತೀನಿ. ಸಖತ್ತಾಗಿದೆ, ಸಖತ್ತಾಗಿದೆ. ಆಮೇಲೆ ಸಖತ್ ಸ್ಪೈಸಿ ಆಗಿದೆ. ಆ ನಾಲ್ಗೆ ಮೇಲೆ ಬೀಳ್ತಾ ಇದ್ರೆ ಆ ಸ್ಪ್ರೆಡ್ ಆದಲ್ಲ ಸ್ಪೈಸು, ಪರ್ಫೆಕ್ಟ್ ಆಗಿದೆ. ಈ Wild Kasarwadiನಲ್ಲಿ ನಾನು ಒಂದು ಅಬ್ಸರ್ವ್ ಮಾಡಿದ್ದೇನು ಅಂತ ಹೇಳಿದರೆ, ಈ ಸ್ಟೇ ಏನು ಮಾಡಿದಿರಿ ತುಂಬ ಈ 10 ಎಕರೆ ಪ್ರಾಪರ್ಟಿ ಅಲ್ವೊಂದು ಇಲ್ವೊಂದು ಇರೋದಕ್ಕೆ ಈ ಆರಾಮಾಗೆ ಪ್ರೈವೇಸಿ ಬೇಕು ಅಂತ ಹೇಳೋರು, ಈ ತುಂಬ ನನಗೆ ಡೀಸೆಂಟ್ ಆಗಿರಬೇಕು, ನನಗೆ ನಾಯ್ಸಿ ಇರಬಾರ್ದು, ಈ ವೈಲ್ಡರ್ನೆಸ್ಸಲ್ಲಿ ನನಗೆ ಎಲ್ಲ ಥರ ಫೆಸಿಲಿಟಿ ಇದ್ದು ಆರಾಮಾಗಿರಬೇಕು ಅನ್ನೋರಿಗೆ ಹೇಳಿ ಮಾಡಿಸಿದ ಜಾಗ.
ಎಸ್, ಸೊ ಎಂಟೈರ್ 10 ಏಕರ್ಸಲ್ಲಿ ಸ್ಪೇಸ್ ಔಟ್ ಮಾಡಿದ್ದೀವಿ. ದೂರ ದೂರ ಇದೆ, ಎಲ್ಲರಿಗೂ ಪ್ರೈವೇಸಿ ಇದೆ. ಅದ್ರ ಜೊತೆಗೆ ಕಂಪ್ಲೀಟ್ಲಿ ಸರೌಂಡೆಡ್ ಬೈ ಫಾರೆಸ್ಟ್ ನಾಲ್ಕು ಕಡೆಯಿಂದ. ಯಾವ ಶಬ್ದ ಇಲ್ಲ, ಯಾವ ಲೈಟ್ ಪೊಲ್ಯೂಷನ್ ಇಲ್ಲ, ಯಾವುದು ಪೊಲ್ಯೂಷನ್ ಅಂತ ಆ ಥರ ಏನೂ ಇಲ್ಲ. ಅದ್ರ ಜೊತೆಗೆ ಅದೇ ಹೇಳೋದಲ್ಲ, ಸೊ ಪ್ರೈವೇಸಿ ಲೀಜರ್ ಟ್ರಿಪ್ಪಿಗೆ ಒಳ್ಳೆಯ ಜಾಗ ಅವ್ರಿಗೆ.
ಹೌದು. ಸೊ ಈಗ ಮಡ್ ಹೌಸಿಗ ಬನ್ನಿ.
ಎಸ್, ಈ ಥರದ್ದು ನಾಲ್ಕು ರೂಮ್ ಇದೆ ಮಾಡೋದು.
ಓಕೆ,
ಸೊ ಇಲ್ಲಿನೂ ಬೈ ಡಿಫಾಲ್ಟ್ ಒಂದು ಕಿಂಗ್ ಸೈಜ್ ಬೆಡ್ಡು, ಒಂದು ಸಿಂಗಲ್ ಕಾಟ್ ಎಕ್ಸ್ಟ್ರಾ ಇದೆ.
ಹ್ಞೂ ಹ್ಞೂ
ಸೊ ಫ್ಯಾಮಿಲಿ ಒಂದು ಮಗು ಇದೆ ಅಥವಾ 8 year 10 year kid ಏನಾದರೂ ಇದೆ, ಎಕ್ಸ್ಟ್ರಾ ಬೆಡ್ ಬೇಕಂದರೆ ಈ ಥರ ಬೆಡ್ ಫೆಸಿಲಿಟಿ ಇದೆ.
Okay.
In case just 2 members ಅಷ್ಟೇ ಬರ್ತಂದರೆ ಒಂದು ಎಕ್ಸ್ಟ್ರಾ ಬೆಡ್ ನಾವು ತೆಗೆದಿದ್ದೀವಿ.
ಸೊ ಬಟ್ ನನಗೆ, ನಾನು ನನ್ನ ರೂಮಲ್ಲೂ ನೋಡಿದೆ, ಈ ಕಾನ್ಸೆಪ್ಟ್ ಏನಿದೆ ಒಂಥರ ನಾನು
ಪೋರ್ಚುಗೀಸ್ ಆರ್ಕಿಟೆಕ್ಚರ್ ಸ್ವಲ್ಪ ಅನ್ಸ್ಬೋದು, ಸ್ವಲ್ಪ ಗ್ರೀಸ್ ಆರ್ಕಿಟೆಕ್ಚರ್ ಥರನೂ ಅನ್ಸ್ಬೋದು.
ಹಾಂ ಹೌದು ಹೌದು, ಒಂಥರ ಈ ಪ್ಲೆಸೆಂಟ್ ಆಗಿರಬೇಕು ನನಗೆ, ಒಂಥರ ಡೀಸೆಂಟ್ ಆಗಿರಬೇಕು ಅನ್ನೋರಿಗೆ ಈ ಕಾಂಬಿನೇಷನ್ ಏನಿದೆ, ವೈಟ್ ಕಲರ್ ಕಾಂಬಿನೇಷನ್ನು ಸಖತ್ತಾಗಿದೆ.
ಸೊ ಅದರಿಂದ ಸ್ಲೋಪ್.
ಸೊ ಅದು ಅಲ್ಲಿ ಹೊರಗೆ ಸಿಟ್ಔಟ್ ಅಲ್ಲಿ.
ಹಾಂ, ಸೊ ಇಲ್ಲೊಂದು ಸೆಟಪ್ ಇದೆ. ಯಾರಿಗಾದ್ರೂ ಪ್ರೈವೇಟ್ ಬಾನ್ ಫೈರ್ ಸೆಟಪ್ ಬೇಕಾದರೂ ಇಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಯಾರಾದರೂ 3 ನೈಟ್ಸ್ 4 ನೈಟ್ಸ್ ಬರ್ತಾ ಇದ್ದಾರೆ ಅಂದರೆ ಎಕ್ಸ್ಟ್ರಾ ಕ್ಲೋತ್ಸ್ ಎಲ್ಲ ಒಣಗ್ಸೋಕ್ಕೆ ಒಂದು ಸ್ಟ್ಯಾಂಡ್ ಇದೆ.
ಓಕೆ. ಇದೇನು ಸರ್ ಕಾನ್ಸೆಪ್ಟ್ ಇದು?
ಇದೂ ಲೆಸ್ ಕಾರ್ಬನ್ ಅಂದ್ಕೊಳ್ಳಿ, ಆ ಥರ ಅಂದರೆ ಹೆಚ್ಚಿಗೆ ಸಿಮೆಂಟು ಸ್ಟೀಲ್ ಯೂಸ್ ಮಾಡಿದೆ ಅಂತ ಈ ಲ್ಯಾಟ್ರೈಟ್ ಸ್ಟೋನ್ ಅಂತ, ಚೀರೆಕಲ್ಲು.
ಈ ಕಡೆ ಸಿಗುವಂಥ ಇಟ್ಟಿಗೆಗಳು ಏನು ಹೇಳ್ತಾರೆ? ಲ್ಯಾಟ್ರೈಟ್ ಸ್ಟೋನ್, ಬಟ್ ಅದೇನೋ ಹೇಳ್ತಾರಲ್ಲ ಇದಕ್ಕೆ. ಹಾಂ, ಸೊ ಇದೆಲ್ಲ ಬ್ಯಾಂಬೂ ಸೋಫಾಸ್, ಒಂದು ಸಿಟ್ಔಟ್ ಇಲ್ಲ ಆಚೆ.
ಚೀರೆಕಲ್ಲು. ಹಾಂ, ಸೊ ಇದು ಕಂಪ್ಲೀಟ್ಲಿ ಬ್ಯಾಂಬೂ ಕಾನ್ಸೆಪ್ಟಲ್ಲೇ ಮಾಡಿರುವಂಥ ರೂಮು.
ಓಕೆ.
ಸೊ ನೀವು ಬೆಡ್ ನೋಡ್ಬೋದು, ಆಮೇಲೆ ಇದು ಕಾಟ್ಸ್ ಎಲ್ಲ ಇದಕ್ಕೆ ಎಲ್ಲ ಬ್ಯಾಂಬೂಯಿಂದ ಮಾಡಿರೋದು.
ಓ, ಕಾಟ್ಸ್ ಇವನ್ ಬ್ಯಾಂಬೂ ಅಂದರೆ 3 ಪರ್ಸನ್, ಒಂದು ಡಬಲ್ ಇದೆ, ಒಂದು ಸಿಂಗಲ್ ಇದೆ.
ಬ್ಯಾಂಬೂ ಸಿಂಗಲ್.
ಓಕೆ, ಎಲ್ಲ
ಇವನ್ ಇಲ್ಲಿ ಮಿರರು, ಕಬೋರ್ಡ್ಸು ಇದೆಲ್ಲನೂ ಬ್ಯಾಂಬೂಲ್ಲೇ ಮಾಡಿರೋದು.
ಕಬರ್ಡ್ಸ್ ಕೂಡ ಬ್ಯಾಂಬೂ.
ಇವನ್ ಮ್ಯಾಗಝಿನ್ ಹೋಲ್ಡರ್ ಎಲ್ಲನೂ ಬ್ಯಾಂಬೂದೇ.
ಓಕೆ, ಇದು ಈ ಕಡೆ.
ಎಸ್, ಸೊ ನ್ಯಾಚುರಲ್ ಆಗಿ ಕೂಲ್ ಆಗಿರುತ್ತೆ ರೂಮ್.
ಸೊ ಅದಕ್ಕೆ ಇದನ್ನು AC ಇಟ್ಟಿಲ್ಲ ನೀವು ಇದಕ್ಕೆ?
ಇದಕ್ಕೆ AC ಅವಶ್ಯಕತೆನೇ ಇಲ್ಲ.
ಹೌದಾ?
ಇದು ಡಬಲ್ ಟೈಲಿಂಗ್ ಇದೆ, ಮೇಲೆ ಸೀಲಿಂಗ್ ಟೈಲು ಇದೆ, ಮತ್ತೆ ಕ್ಲೇ ಟೈಲು, ಹೀಟ್ ಅಬ್ಸರ್ವ್ ಮಾಡ್ಕೊಳ್ಳಲ್ಲ ಇದು.
ಹಾಂ ಹಾಂ ಓಕೆ.
ಹಾಂ, ಸೊ ಇದು ಕೂಲ್ ಆಗಿದೆ. ಬಟ್ ಸ್ಟಿಲ್ ಒಂದು ಸೀಲಿಂಗ್ ಫ್ಯಾನು, ಒಂದು ಟೇಬಲ್ ಫ್ಯಾನ್ ಎಕ್ಸ್ಟ್ರಾನು ಕೊಟ್ಟಿದ್ದು.
ಸೊ ಆಮೇಲೆ ಇಲ್ಲಿ ಮೆಶ್ ಬೇರೆ ಇಟ್ಟಿರ್ತೀರಿ ಇನ್ಸೆಕ್ಟ್ಸ್ಗೆ, ಆರಾಮಾಗಿ ಗಾಳಿನೂ.
ಎಸ್, ಗಾಳಿನೂ ಬರುತ್ತೆ.
ಓಕೆ, ಚೆನ್ನಾಗಿದೆ. ಈ ಕಾಟ್ ತುಂಬ ಚೆನ್ನಾಗಿದೆ. ಅಂದರೆ ನಿಮ್ಮ ಈ ವೈಲ್ಡ್ ಕಾಸರ್ವಾಡಿನಲ್ಲಿ ಇವಾಗ ನಾವಿರೋ ರೂಮ್ ಆಗಿರ್ಬೋದು, ಇದಾಗಿರ್ಬೋದು, ಬೆಸ್ಟ್ ಅಂತ ಹೇಳಿದ್ರೆ ವಾಶ್ರೂಮ್ಸ್ ಎಲ್ಲ ತುಂಬ ದೊಡ್ಡ ದೊಡ್ಡದಾಗಿದೆ.
ಸ್ಪೇಷಿಯಸ್ ಆಗಿದೆ.
ಕೆಲವಾರು ಕಡೆ ಸ್ನಾನ ಮಾಡಿದರೆ ಅಲ್ಲೇ ಬಕೀಟು ಅಲ್ಲೇ ಇಟ್ಕೊಂಡು. ಸೊ ಈ ಥರದ್ದು ನಾಲ್ಕಿದೆ ಬ್ಯಾಂಬು ಕಾನ್ಸೆಪ್ಟ್ದು.
ಎಸ್,
ಇದಂದರೆ ಮ್ಯಾಕ್ಸಿಮಮ್ 3 ಜನ, ಮಿನಿಮಮ್ 3 ಜನ, ಮ್ಯಾಕ್ಸಿಮಮ್.
ಮಿನಿಮಮ್ 3. ಮಡ್ ಹೌಸಲ್ಲಿ ಮ್ಯಾಕ್ಸಿಮಮ್ 3 ಮಾಡ್ಬೋದು.
ಹಾಂ
3ರಿಂದ 4 ಒಂದು ಫ್ಲೋರ್ ಮ್ಯಾಟ್ರಸಸ್ ಕೊಟ್ಟರೆ 4 ಆಗುತ್ತೆ. ಆ್ಯಕ್ಚುಲಿ ಕಿಂಗ್ ಸೈಜ್ ಬೆಡ್ಡಲ್ಲೇ 3 ಜನ ಫಿಟ್ ಆಗ್ತಾರೆ.
ಹೌದು.
ಮಡ್ ಹೌಸಸ್ ಆರ್ ಸ್ಪೇಷಿಯಸ್, ಇದಕ್ಕಿಂತನೂ ಸ್ವಲ್ಪ ದೊಡ್ಡದಾಗಿದೆ. ಸೊ ಅಲ್ಲಿ 4ರಿಂದ 5 ಜನ ಮಾಡ್ಬೋದು.
ಹ್ಞೂ ನೋಡಿ ಇಲ್ಲೊಂದು, ಅಂದರೆ ಇಲ್ಲಿ ಎಷ್ಟು ಜನ ಇರ್ಬೋದು ಈ ಪ್ರಾಪರ್ಟಿನಲ್ಲಿ, ಈ ಸ್ಟೇನಲ್ಲಿ?
ಸೊ ಈ ಸ್ಟ್ರಕ್ಚರಲ್ಲಿ ದೊಡ್ಡ ಫ್ಯಾಮಿಲಿ ಅಂತ ಬಂದರೆ ಅಥವಾ ಯಾವುದಾದ್ರೂ ಫುಲ್ ಗ್ರೂಪ್ ಅಂತ ಬಂದರೆ ಈಸಿಲಿ ಒಂದು 40 ಅಕಾಮಿಡೇಟ್ ಮಾಡ್ಬೋದು. ವಿತ್ ಎಕ್ಸ್ಟ್ರಾ ಬೆಡ್ಡು 50-55 ಮಾಡ್ಬೋದು.
ಹೌದಾ?
ಹಾಂ ಹಾಂ.
ಅಷ್ಟು ದೊಡ್ಡದಾಗಿದೆಯಾ? ಮನೆ ಹೋಣ. ಸೊ ಇಲ್ಲೂ ಆರಾಮಾಗಿ ಕೂತ್ಕೊಂಡು ಅವ್ರ ಫ್ಯಾಮಿಲಿಯವ್ರು ಪಾರ್ಟಿ ಮಾಡಲಿಕ್ಕೆಲ್ಲ ಜಾಗ ಇದೆ.
ಸೊ ಅದು ಇದೆ. ಆಮೇಲೆ
ಸೊ ಇದೆಲ್ಲ ಒಳಗಡೆ ಅಟ್ಯಾಚ್ ವಾಶ್ರೂಮ್ಸ್ ಇದೆ.
ಎಸ್, ಎಲ್ಲನೂ ಅಟ್ಯಾಚ್ ಮಾಡಿ
ಈ ಎಷ್ಟು ಈ ಥರ ಎಷ್ಟು ಕಂಪಾರ್ಟ್ಮೆಂಟ್ಸ್ ಇರುವಂಥದ್ದು?
ಈ ಥರದ್ದು 4, 1 2
2, ಈ ಕಡೆ 2, 4. ಸೊ ಬನ್ನಿ ಒಂದರೊಳಗಡೆ ಹೋಗೋಣ.
ಸಂದೀಪ್ 1 ಮಿನಿಟ್ ರೂಪ. ಎಸ್, 2 ಕಿಂಗ್ ಸೈಜ್ ಬೆಡ್ ಇದೆ ಜೊತೆಗೆ 2.
ಬೆಡ್ ಹಾಕಲಿಕ್ಕೆ ತುಂಬ ಜಾಗ ಇದೆ,
ಹಾಂ, ಸೊ ಮಿನಿಮಮ್ 4 ಆಕ್ಯುಪೆನ್ಸಿ ಇದೆ, ಮ್ಯಾಕ್ಸಿಮಮ್ 8 to 10 ಮಾಡ್ತೀವಿ.
ಮಿನಿಮಮ್ 4.
ಮಿನಿಮಮ್ 4.
ಸೊ ಇದು ಕೂಡ ನೀವು ಅಲ್ಲಿ ಮಡ್ ಹೌಸ್ ಮಾಡಿದ್ರಲ್ಲ, ಅದೇ ಕಾನ್ಸೆಪ್ಟಲ್ಲಿ ಮಾಡಿರೋದು.
ಹಾಂ, ಅದೇ ಥರ.
ಸೊ ಇಲ್ಲಿ ವಾಶ್ರೂಮ್ಸ್,
ಸೊ ಈಚ್ ರೂಮ್ಗೆ 2 ವಾಶ್ರೂಮ್ಸ್ ಬರುತ್ತೆ.
ಓ ಎರಡೆರಡಿದೆ,
ಹಾಂ, ಸೊ ಇನ್ ಕೇಸ್ ಗ್ರೂಪ್ ಇದ್ದರೆ ಮಾರ್ನಿಂಗ್ ಏನಾದರೂ ಸಫಾರಿ ಹೋಗ್ತಾ ಇದ್ದಾರೆ ಅಥವಾ ಯಾವುದಾದ್ರು ಆಕ್ಟಿವಿಟೀಸ್ ಹೋಗ್ತಾ ಇದ್ದಾರೆ, ವಾಶ್ರೂಮ್ ಶಾರ್ಟೇಜ್ ಬರೋದು ಬೇಡ ಅಂತೇಳಿ ಎಲ್ಲ ಕಡೆ ಸೆಪರೇಟ್.
ಅರ್ಜೆಂಟ್ ಇರತ್ತೆ ಅಂತ ಹೇಳಿ. ಸೊ ಒಂದೊಂದು ಇದರಲ್ಲಿ ಎರಡೆರಡು ವಾಶ್ರೂಮ್ಸ್ ಮಾಡಿದ್ದೀರ. ಬಟ್ ನಿಮ್ಮಿದ್ರಲ್ಲೆಲ್ಲ ಮಿರರ್ಸ್ ಎಲ್ಲ ಅಂತೂ 6 ಅಡಿ 7 ಅಡಿನೇ ಮಿರರ್ಸು.
ಸೊ ಎಲ್ಲ ಕಡೆ ಮುಖ ಅಷ್ಟೇ ನೋಡ್ಕೊಂತಾರೆ, ಇಲ್ಲಿ ಫುಲ್ ಬಾಡಿ ನೋಡ್ಕೊಂಡ್ಬಿಡ್ತಾರೆ. ಸೊ ಅದೇ ಥರ 4 ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಈ ರೂಮ್ಸಲ್ಲಿ ಅಲ್ಲಿ ಕಿಂಗ್ ಸೈಜ್ ಬೆಡ್ ಬಂತಲ್ಲ, ಆ ಥರ ಇಲ್ಲಿ ಕ್ವೀನ್ ಸೈಜ್ ಬೆಡ್ ಬರುತ್ತೆ.
ಓಕೆ,
ಆಮೇಲೆ 2 ಇಲ್ಲಿ ಅಟ್ಯಾಚ್ ವಾಶ್ರೂಮ್ ಇದೆ. ಇಲ್ಲಿ ಒಂದು ಅಟ್ಯಾಚ್ ವಾಶ್ರೂಮು, ಒಂದು ಡ್ರೆಸ್ಸಿಂಗ್ ಏರಿಯಾ, ಒಂದು ಓಪನ್ ಶವರ್ ಬರುತ್ತೆ ಇಲ್ಲಿ ಈ ರೂಮ್ಗೆ.
ಹೌದಾ? ಓಕೆ.
ಸಪ್ರೇಟ್ ಸಪ್ರೇಟ್ ಗ್ರೂಪ್ ಇದೆ, 2 ಫ್ಯಾಮಿಲೀಸ್ ಇದೆ.
ಹಾಂ,
ಸೊ ಈ ಥರ ಪ್ಲೇಸಸ್ ಇದೆ.
ಹೋ, ಒಂದು ಫ್ಯಾಮಿಲಿಯವ್ರು ಒಂದು ಕಡೆ ಮಾಡ್ಕೊಳ್ಬೋದು. ಓ, ಇಲ್ಲೆಲ್ಲ ಸ್ಪೇಸ್ ಇದೆ. ಹಳೆ ಕಾಲದ ಲ್ಯಾಟ್ರಿನ್ ಅವಾಗೆಲ್ಲ ಸಿಮೆಂಟ್ನಲ್ಲಿತ್ತು, ಇವಾಗೆಲ್ಲ LED ಬಲ್ಪಲ್ಲಿದೆ ಅಷ್ಟೇ.
ಇವಾಗಲೂ ಓಲ್ಡ್ ಇಟ್ಟಿದ್ದೇವೆ ನಾವು, ಬಟ್ ಇವಾಗ ಸೀಮೆನೆ ಸಿಗಲ್ಲ ಅಂತ ಹೇಳಿ ಡೀಸೆಲ್ ಹಾಕ್ಬೇಕಾಗ್ತದೆ.
<laughs> ಹೌದು,
ಸೊ ಈ ಥರ ಇಲ್ಲೊಂದು, ಆ ಕಡೆ ಒಂದಿದೆ.
Okay okay.
ಒಂದು 10-12 ಜನ ಇದ್ರೆ ಇವ್ರಿಗೊಂದು ಸಪ್ರೇಟ್ ಸೆಟಪ್, ಅವ್ರಿಗೊಂದು ಸಪ್ರೇಟ್ ಸೆಟಪ್. ಸೊ ಎಲ್ಲ ರೂಮ್ ಅವ್ರಿಗೂ ಸಪ್ರೇಟ್ ಸಪ್ರೇಟ್ ಆಗಿ ಆ ಥರ ಕೊಡೋದು.
ಆಮೇಲೆ ಇಲ್ಲಿ ನೆಟ್ವರ್ಕ್ ಇಶ್ಯೂಸ್ ಇದೆಯಲ್ಲ, ಸೊ ವೈಫೈ ಕನೆಕ್ಷನ್ಸ್ ಯಾವ ರೀತಿ ಇದೆ ಇಲ್ಲಿ?
ಹಾಂ, ಇಲ್ಲಿ ಸೊ ಎಂಟೈರ್ 10 ಏಕರ್ಸ್ ನಾವು ವೈಫೈ ಕೊಟ್ಟಿದ್ದೀವಿ, ರೀರೌಟಿಂಗ್ ಮಾಡಿ ಎಲ್ಲ ಕಡೆ ಸಪ್ರೇಟ್ ಮೋಡಮ್ಸ್ ಇದೆ. ಸೊ ಎಲ್ಲಿನೂ
ಓಕೆ, ಸೊ ಇವಾಗ ಇಲ್ಲಿಗೆ ಬಂದವರು ತುಂಬ ದೂರ ದೂರ ಇರೋದ್ರಿಂದ ಇದು, ಸೊ ಇವಾಗ ಇಲ್ಲಿಗೆ ಬಂದವ್ರಿಗೆ ಇಲ್ಲಿಗೆ ಸಪ್ರೇಟ್ ವೈಫೈ ಇರುತ್ತೆ.
ಇಲ್ಲಿಗೆ ಸಪ್ರೇಟ್ ವೈಫೈ ಇದೆ, ನೀವು ಮಡ್ ಹೌಸ್ಗೆ ಸಪ್ರೇಟ್ ಸಪ್ರೇಟ್ ಇದೆ, ರೆಸ್ಟೋರೆಂಟ್ ಸಪ್ರೇಟ್ ಇದೆ.
ಸೊ ಅಲ್ಲಿ ಮಡ್ ಹೌಸ್ಗೆ ಸಪ್ರೇಟ್ ಇರುತ್ತೆ, ಇಲ್ಲಿ ಬ್ಯಾಂಬೂ. ಹಾಂ,
ಸೊ ಎಂಟೈರ್ 10 ಏಕರ್ಸ್ ಕವರ್ ಮಾಡಿದ್ದೀವಿ ವೈಫೈನ.
ಓಕೆ. ಕಾನ್ಸೆಪ್ಟ್ ಎಲ್ಲ ಸಖತ್ತಾಗಿದೆ.
ಸೊ ಇಲ್ಲಿನೂ ಎಕ್ಸ್ಪೋಸ್ ಬ್ರಿಕ್ ಬಿಟ್ಟಿದ್ದೀವಿ.
ಹ್ಞೂ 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 ಅದೇ ಲುಕ್ ಬಂದಿರೋದು.
ಎಸ್, ಅಂದರೆ ಸಿಮೆಂಟ್ ಹಾಕೋದ್ರಿಂದ ಇಟ್ಟಿಗೆ ಬ್ರೀದೇಬಲ್ ಕ್ವಾಲಿಟಿ ಹೋಗ್ಬಿಡುತ್ತೆ. ಸೊ ಬಿಸಿಲು ಹಿಡ್ಕೊಂಡ್ರೆ ವಾಪಸ್ ಅದು ಬಿಡಲ್ಲ.
ಓಕೆ,
ಸೊ ಏನಂತಾರೆ, ಹಾಟ್ ಆಗುತ್ತೆ ಸ್ಟ್ರಕ್ಚರ್.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಸೊ ಈ ಥರ ಇರೋದ್ರಿಂದ ಅದು ಬ್ರೀದ್ ಮಾಡ್ತಾ ಇರುತ್ತೆ. ಒಳಗಡೆ ಸುಣ್ಣ ಇದೆ, ಸೊ ಹೊರಗಡೆ ಇದಿದೆ, ಎಕ್ಸ್ಪೋಸ್ಡ್ ಇದೆ ಬ್ರಿಕ್.
ಹ್ಞೂ ಹ್ಞೂ
ಸೊ ಯಾವಾಗಲೂ ಕೂಲ್ ಆಗಿರುತ್ತೆ ಪ್ರಾಪರ್ಟಿ, ಅಂದರೆ ಈ ಸ್ಟ್ರಕ್ಚರ್ಸ್.
Okay okay.
ಅದ್ರ ಜೊತೆ ಜೊತೆಗೆ ಸಿಮೆಂಟ್ ಅಗೇನ್ ಮತ್ತೆ ಸಿಮೆಂಟ್ ಯೂಸ್ ಕಡಿಮೆ ಮಾಡಿದ್ದೇವೆ ಇದನ್ನು.
ಹ್ಞೂ ಹ್ಞೂ ಸಿಮೆಂಟ್ ಯೂಸ್ ಮಾಡಿದಾಗೇ ಬಿಸಿ ಬರುವಂಥದ್ದು.
ಹಾಂ,
ಸೊ ಇಲ್ಲಿ ಆಚೆ ಈ ಏರಿಯಾ ಸಖತ್ತಾಗಿದೆ, ಒಳ್ಳೆ ಯಾವುದೋ ಫಾರೆಸ್ಟ್ ಒಳಗಡೆ <laughs> ಕೂತ್ಕೊಂಡು ಪಾರ್ಟಿ ಮಾಡೋದು ಮತ್ತೊಂದು ಆ ಥರ ಅನ್ಸುತ್ತೆ.
ಕ್ಯಾಂಪಿಂಗ್ ಎಲ್ಲ ಮಾಡಿದರೆ ಸೊ ಕ್ಯಾಂಪಿಂಗ್ ವಾಶ್ರೂಮ್ಸ್ ಅದು
ಸೊ ಕ್ಯಾಂಪಿಂಗ್ ಮಾಡೋರಿಗೆ ಸಪ್ರೇಟ್ ವಾಶ್ರೂಮ್ಸ್ ಅಲ್ಲಿ ಮಾಡಿದಿರಿ,
ಮಿಕ್ಕಿದ ಟೈಮಲ್ಲಿ ಪ್ಲೆಸೆಂಟ್ ಆಗಿರಲ್ಲ. ಸೊ ಓನ್ಲಿ ವಿಂಟರ್ಸಲ್ಲಿ ನಾವು ಟೆಂಟ್ ಕ್ಯಾಂಪಿಂಗ್ ಇಲ್ಲಿ ಮಾಡ್ತೀವಿ. ಸೊ ಅದು ಹೀಟ್ ಆಗುತ್ತೆ ಅಂತೇಳಿ.
ಇಲ್ಲಾಂದರೆ ಹೀಟ್ ಆದಂಗೆ ಆಗತ್ತೆ. ಹ್ಞೂ ಹ್ಞೂ
ಆಮೇಲೆ ಯಾರಾದರೂ ದೊಡ್ಡ ಫ್ಯಾಮಿಲಿ ಇದ್ದಾರೆ, ಮಕ್ಕಳಿದ್ದಾರೆ, ಸೊ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ನಾವು ಟೆಂಟ್ ಪಿಚ್ ಮಾಡಿಕೊಡ್ತೀವಿ ಹೊರತು ಬಟ್ ಅದನ್ನು ನಾವು ಸೆಲ್ ಮಾಡಲ್ಲ.
ಹ್ಞೂ ಹ್ಞೂ
ಓನ್ಲಿ ವಿಂಟರ್ಸಲ್ಲಿ ಕೆಲವೊಂದು ಗ್ರೂಪ್ಸಿಗೆ ಅಷ್ಟೇ ನಾವು ಮಾಡೋದು ಅಂತ.
ಸೊ ಈ ಲೈಟಿಂಗ್ಗೆ ಒಂಥರ ಕಾಣಿಸ್ತಾ ಇದೆ, ಪೂಲೇ ಒಂಥರ ಕಾಣಿಸ್ತಾ ಇದೆ. <laughs> ಸರ್ ಶರತ್ ಅವರೇ, ಇವಾಗ Wild Kasarwadiಗೆ ಬಂದವರಿಗೆ ಬೆಳಿಗ್ಗೆ ಹೊತ್ತೊಂದು ನೇಚರ್ ವಾಕ್ ಅಂತ ಕಂಪಲ್ಸರಿ ಇನ್ಕ್ಲೂಷನ್ ಇರತ್ತಾ? ಅವ್ರೇನು ಬರ್ತಾರೆ ಪ್ಯಾಕೇಜಲ್ಲಿ?
ಎಸ್, ಹಾಂ, ಸುಮಾರು ಜನ ವಾಕ್ ಅಂತ ಇಂಟ್ರೆಸ್ಟ್ ಇದ್ದವ್ರಿಗೆ ವಾಕ್ ಮಾಡಿಸ್ತೀವಿ. ಯಾರಾದರೂ ಬರ್ಡ್ ವಾಚಿಂಗ್ ಮಾಡ್ಬೇಕಂತಂದರೆ ನಮ್ಮ ನ್ಯಾಚುರಲಿಸ್ಟ್ ಕರ್ಕೊಂಡೋಗಿ ಅವ್ರಿಗೆ ಬರ್ಡ್ ವಾಚಿಂಗ್ ಮಾಡಿಸ್ತಾರೆ. ಎಸ್, ಇದು ಡಿಪೆಂಡ್.
ಓಕೆ, ಇದು ಎಷ್ಟೊತ್ತು ಆಗತ್ತೆ?
ಗೆಸ್ಟ್ ಇವಾಗ ಇಂಟ್ರೆಸ್ಟೆಡ್ ಇದ್ದರೆ 1-1.5 hour conduct ಮಾಡ್ತೀವಿ.
ಓಕೆ
ಅಷ್ಟು ನಡೆಯೋಕ್ಕಾಗಲ್ಲಪ್ಪ ಅಂತಂದ್ರೆ ಒಂದು 15-20 minutes, half an hour minimum ಮಾಡ್ತೀವಿ.
ಓಕೆ. ತುಂಬ ನಾನು ಇಲ್ಲಿ ಮ್ಯಾಕ್ಸಿಮಮ್ ನೋಡ್ತಾ ಇದ್ದೀನಲ್ಲ ಮರಗಳು, 80% ಮೇಲೆ ಮರಗಳಲ್ಲಿ ಈ ಪ್ಯಾಚಸ್ ಇದೆ, white patches, lichen patches. So ಒಂದು ಒಳ್ಳೆ ಆಕ್ಸಿಜನ್ನ ಬ್ರೀತ್ ಮಾಡ್ತಾ ಇದ್ದೀನಿ. ನೀವು ಹೇಳಿದ್ಮೇಲೆ ಅದೊಂಥರ ಅದ್ರ ಮೇಲೆ ಗಮನ ಹೋಗುತ್ತೆ ನನ್ನ ಬ್ರೀತಿಂಗ್ ಮೇಲೆ. <laughs> ಸೊ ಕವಳಿ ಹಣ್ಣು ಈ ಕಡೆಲ್ಲ ತುಂಬ ತಿಂತಾರೆ, ನಾವು ತಿಂದಿಲ್ಲ.
ಯಾವುದು ಪೆಸ್ಟಿಸೈಡ್ ಇಲ್ಲ, ಯಾವುದು ಏನಿಲ್ಲ.
ನಮ್ಮ ಕಡೆ ಸಿಗತ್ತಾ ಇದು?
ಇಲ್ಲ ಇಲ್ಲ,
ಇಲ್ಲಲ್ಲ, ಇದು ಹುಳಿ ಥರ ಇದು ಅಂದರೆ ಉಪ್ಪಿನಕಾಯಿಗೆ ಯೂಸ್ ಮಾಡ್ತಾರಂತೆ. ಹಣ್ಣಾದರೆ ಭಾಳ ಸ್ವೀಟ್ ಇರತ್ತಂತೆ.
ನಮ್ಮ ಕಡೆ ಏನು ಹೇಳ್ತಾರೋ ಗೊತ್ತಿಲ್ಲ.
ಅಮಟೆಕಾಯಿ ತಿಂದಂಗೆ ಆಗತ್ತೆ
ಬಟ್ ಅಮಟೆಕಾಯಿ ಉದ್ದ ಇರುತ್ತೆ, ಇದು ಅಮಟೆಕಾಯಿ ಅಲ್ಲ.
ಅಲ್ಲ, ಟೇಸ್ಟ್ ನಾನು ಹೇಳ್ತಾ ಇರೋದು. ಇವಾಗ ಬ್ರೇಕ್ಫಾಸ್ಟಿಗೆ ಏನು ಕೊಟ್ಟಿದ್ದಾರೆ ಇಲ್ಲಿ ವೈಲ್ಡ್ ಕಾಸರವಾಡಿನಲ್ಲಿ? ಸ್ಟಾರ್ಟರ್ಸ್ ಫ್ರೂಟ್ಸ್ ಇದೆ, ಬ್ರೆಡ್ ಸ್ಯಾಂಡ್ವಿಚ್ ಇದೆ. ಸೊ ಸ್ಟಾರ್ಟರ್ಸ್ ಆದಮೇಲೆ ಒಳ್ಳೆ ಫುಡ್ ಬರುತ್ತೆ. ಸರ್, ಇದೇನಿದು ಬ್ರಿಡ್ಜ್ ಥರ ಮಾಡಿರೋದು? ಇದು
ಇದು ಆ್ಯಕ್ಚುಲಿ ಒಂದು ಮಾನ್ಸೂನ್ ಸ್ಟ್ರೀಮ್.
ಮಾನ್ಸೂನ್ ಸ್ಟ್ರೀಮಾ ಇದು?
ಹಾಂ, ಮಳೆಗಾಲದಲ್ಲೇ ಆ್ಯಕ್ಟಿವ್ ಇರುತ್ತೆ.
ಓಕೆ.
ಸೊ ಇವಾಗಲೂ ನೀರಿದೆ, ಬಟ್ ಸಮರ್ ಬಂದಿರೋದ್ರಿಂದ ಸ್ಟ್ಯಾಗ್ನೆಂಟ್ ಆಗಿದೆ ವಾಟರ್, ಬಟ್ ಫ್ಲೋಯಿಂಗ್ ಇಲ್ಲ.
ಹಾಂ ಹಾಂ.
ಮತ್ತು ಪ್ರೀ ಮಾನ್ಸೂನ್ ಸ್ಟಾರ್ಟ್ ಆದ ನಂತರ ಮೇ 15, ಮೇ 20 ನಂತರ ಮತ್ತೆ ಫ್ಲೋಯಿಂಗ್ ಇರುತ್ತೆ.
ಎಷ್ಟು ತುಂಬ ಬರುತ್ತೆ ನಾವು ಮೋಸ್ಟ್ ಪ್ರಾಬ್ಲಿ ಮಾನ್ಸೂನಲ್ಲಿ ನೀರು
ಹಾಂ, ಈ ಬ್ರಿಡ್ಜ್ವರೆಗೂ ಆಲ್ಮೋಸ್ಟ್ ಟಚ್ ಆಗುತ್ತೆ.
ಬ್ರಿಡ್ಜ್ವರೆಗೂ ಬರುತ್ತೆ. ಸೊ ಅಂದರೆ ನೀವು ಇದನ್ನು ಮಾಡ್ಕೊಂಡಿರೋದು ರೆಸಾರ್ಟಿಗೆ ಬಂದವರು ಸೊ ಆರಾಮಾಗಿ ಎಂಜಾಯ್ ಮಾಡಲಿಕ್ಕೆ ಈ ಸ್ಟ್ರೀಮ್ನ ದಾಟಿ.
ನಾವು ಇದನ್ನ ಹಾಂ, ಈ ಕಡೆಯಿಂದ ಎಕ್ಸಾಕ್ಟ್ಲಿ. ಸೊ ಆ ಕಡೆ ಯಾವುದೂ ಆ್ಯಂಬಿಯೆಂಟ್ ಲೈಟ್ಸ್ ಇಲ್ಲ ಅಲ್ಲಿ.
ಹಾಂ ಹಾಂ ಹಾಂ.
ಸೊ ಈ ಕಡೆ ನೈಟ್ ನಾವು ಒಂದ್ಸಲ ಈ ಬ್ರಿಡ್ಜ್ ಕ್ರಾಸ್ ಮಾಡಿದರೆ ಕಂಪ್ಲೀಟ್ಲಿ ಪಿಚ್ ಡಾರ್ಕ್ ಇರುತ್ತೆ.
Okay
So one of the best place ಇದು ಸ್ಟಾರ್ ಗೇಸಿಂಗ್ ಮಾಡೋಕ್ಕೆ. ಇಲ್ಲಿಂದ ನೈಟ್ ಅಷ್ಟು clear sky ಕಾಣುತ್ತೆ ಇಲ್ಲಿ.
okay
ಯಾವುದು ಪೊಲ್ಯೂಷನ್ ಇಲ್ಲ, ಲೈಟ್ ಎಮಿಷನ್, ಲೈಟ್ ಪೊಲ್ಯೂಷನ್ ಇರಲ್ಲ ಇಲ್ಲಿ.
okay okay okay.
so Star gazing ಮಾಡೋಕ್ಕಂತ separate ಆ ಜಾಗ ಮಾಡಿಕೊಟ್ರು.
ಹಾಂ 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 ಹಾಂ
ಇದು ಎಷ್ಟಾಗುತ್ತೆ ಅಷ್ಟು ಅನ್ಡಿಸ್ಟರ್ಬ್ ಆಗಿ ಇಟ್ಟಿದೆ ಈ ಸ್ಟ್ರೀಮ್ನ.
ಹಾಂ ಹಾಂ.
ಯಾಕಂದ್ರೆ ಇಲ್ಲಿ ಸುಮಾರು ಹಾಂ,
ಏನಿದೆ ನ್ಯಾಚುರಲ್ ಹಾಗೆ ಬಿಟ್ಬಿಟ್ಟಿದ್ದೀರಿ.
ಇದು ಹೊಂಗೆ ಮರ.
ಇದು ಇಲ್ಲಿ ಸ್ಟಾರ್ ಗೇಸಿಂಗ್ ಮಾಡಲಿಕ್ಕೆ, ನಕ್ಷತ್ರಗಳ ವೀಕ್ಷಣೆ. ಓ, ಕೆಲವಾರು ಮರಗಳಿಗೆಲ್ಲ ನೇಮೆಲ್ಲ ಹಾಕ್ಬಿಟ್ಟಿದ್ದೀರಾ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಹಾಕ್ದಂಗೆ.
ಹಾಂ, ಯಾಕಂದ್ರೆ ಕೆಲವೊಂದ್ಸಲ ಗೆಸ್ಟ್ಗಳೇ ಹೋಗಿರ್ತಾರೆ ಸುಮ್ಮನೆ ಒಂದು ವಾಕಿಗೆ.
ಹೌದು.
ಸೊ ಅಟ್ಲೀಸ್ಟ್ ಒಂದು ಕೆಲವೊಂದು ಯಾವ ಗಿಡ ಅಂತ ಅವರಿಗೆ ಕ್ಯೂರಿಯಾಸಿಟಿ ಇದ್ರೆ ಅವರೇ ಗೊತ್ತು ಮಾಡ್ಕೊಳ್ಬೋದು ಅಂತ.
ಹಾಂ ಹಾಂ ಹಾಂ.
ಸುಮಾರು ಒಂದು 50 ಗಿಡಗಳಿಗೆ ಅಲ್ಲಿ ನೋಡಿದ್ರೆ ಎಲ್ಲ ಕಡೆ ಕಾಣುತ್ತೆ.
ಹೌದು ಹೌದು. ಅಲ್ಲಿ ಕರಿಮತ್ತಿ ಇದೆ, ಇಲ್ಲಿ ಮಾವು, ಹೊಂಗೆ, ಓ ಆ ಕಡೆ ಎಲ್ಲ ಸಣ್ಣ ಸಣ್ಣ ಗಿಡಕ್ಕೆಲ್ಲ ಹಾಕಿದ್ದೀರಿ.
ಹಾಂ, ನೇಮಿಂಗ್ ಮಾಡಿದ್ದೇವೆ.
Okay, nice.
So ಇದ್ರ ಬಗ್ಗೆ ಬಂದು ಕೇಳ್ತಾರೆ, ಮರಗಳು ಬಿಳಿ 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 ಆಗಿದೆ ಪ್ಯಾಚಸ್ ಅಂತ ಹೇಳಿ ಸುಮಾರು ಜನ ಕೇಳ್ತಾರೆ ನಮಗೆ.
ಓಕೆ.
ಸೊ ಎಲ್ಲರ ಜನಕ್ಕೆ ಅದ್ರ ಬಗ್ಗೆ ಗೊತ್ತಿಲ್ಲದವ್ರು ಬಂದ ಕೂಡ ಅದು ಏನೋ ಡಿಸೀಸ್ ಬಂದ್ಬಿಟ್ಟಿದೆ ನಿಮ್ಮ ಗಿಡಗಳಿಗೆ, ಎಲ್ಲ ಕಡೆ ಎಲ್ಲ ಮರದ ಮೇಲೆ ನೋಡಿದ್ರು ಬಿಳಿ ಆಗಿದೆ ಅಂತ ಹೇಳ್ತಾರೆ.
ಹಾಂ ಹಾಂ.
ಅದಕ್ಕೆ ಲೈಕನ್ ಅಂತ ಹೇಳ್ತಾರೆ.
ಓಕೆ.
ಎಲ್ಲಿ ಒಳ್ಳೆ ಏರ್ ಇದೆ, ಅಂದರೆ ಆಕ್ಸಿಜನೇಟೆಡ್ ಏರ್, ಎಲ್ಲಿ ಪೊಲ್ಯೂಷನ್ ಕಡಿಮೆ ಇದೆ, ಅಲ್ಲಿ ಇದು ಲೈಕನ್ ಬೆಳೀತದೆ. It's a combination of algae lichen.
ಹಾಂ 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 ಹಾಂ. Lichen ಅಂತಾರೆ ಅದಕ್ಕೆ.
ಇದು
ಸೊ ಅಂದರೆ ಈ ಮರದ ಮೇಲೆ ಏನಿದೆ, ಇದು ಬಿಳಿ ಪ್ಯಾಚ್, ಇದು
ಬಿಳಿ ಪ್ಯಾಚ್. ಎಸ್,
ಇದೇನು ಕೈಗೇನು ಮೆತ್ಕೊಳ್ಳೋದಿಲ್ಲ ಇದು.
ಇಲ್ಲ ಇಲ್ಲ.
ಓಕೆ. ಸೊ ಇದು ಎಲ್ಲಿ ಏರ್ ಚೆನ್ನಾಗಿದೆ, ಪೊಲ್ಯೂಟ್ ಆಗಿಲ್ಲ, ಒಳ್ಳೆ ಆಕ್ಸಿಜನ್ ಇದೆ,
ಸೊ ಇದೆಲ್ಲೆಲ್ಲಿ ಬೆಳೀತದೆ ಅಲ್ಲಿ ನೀವು ತಿಳ್ಕೊಬೇಕು ವಾತಾವರಣ ಚೆನ್ನಾಗಿದೆ ಅಂತೇಳಿ.
ಒಳ್ಳೆ ವಾತಾವರಣದಲ್ಲಿ ಇದ್ದೀವಿ ನಾವು ಅಂತ. ಓ, Okay okay okay.
ಸೊ ಇದು Fungus ಮತ್ತು ಫಂಗೈ ಮತ್ತು ಆಲ್ಗೆ ಇದ್ರದ್ದು ಕಾಂಬಿನೇಷನ್ ಇದು.
ಹಾಂ ಹಾಂ.
ಸೊ ಅವ್ರದ್ದು ಇಬ್ಬರದು ಸಿಂಬಯೋಟಿಕ್ ರಿಲೇಷನ್ ಇದು.
ಓಕೆ.
ಸೊ ಫಂಗಸ್ ಏನಿದೆ ಆಲ್ಗೆನ ಫೀಡ್ ಮಾಡುತ್ತೆ, ಆಲ್ಗೆ ಫಂಗಸ್ಗೆ ಶೆಲ್ಟರ್ ಕೊಡುತ್ತೆ. ಸೊ ಇದು ಲೈಕನ್. ಇದನ್ನು ನಮ್ಮದು ಗಾರ್ಡನ್ ಲಿಸರ್ಡ್ಸು, ಗೆಕೋಸು, ಆಮೇಲೆ ಇರುವೆಗಳು ತಿಂತವೆ.
ಹಾಂ ಹಾಂ.
ಮೆಡಿಸಿನಲ್ಲಿ ಯೂಸ್ ಮಾಡ್ತಾರೆ, ಡೈಸಲ್ಲಿ ತಿನ್ನುತ್ತೆ, ಈವನ್ ಪೇಂಟ್ಸಲ್ಲಿ ಯೂಸ್ ಮಾಡ್ತಾರೆ ಲೈಕನ್ಸ್.
ಅದನ್ನು ವೈಟ್ನ ತಿನ್ನತ್ತಾ? ಏನೇನು ತಿನ್ನತ್ತೆ ಅಂತ ಹೇಳಿದ್ದು? ಹಲ್ಲಿಗಳು.
ಆಮೇಲೆ ಇರುವೆ ತಿಂತವೆ.
ಓಕೆ.
ಸುಮಾರು ಸ್ಪೀಸ್ ಚಿಕ್ಕ ಚಿಕ್ಕ ಯಾವುದು ಇನ್ಸೆಕ್ಟ್ಸ್ ಎಲ್ಲ ಅದ್ರ ಮೇಲೆ ಫೀಡ್ ಮಾಡೋದು.
ಅದೆಲ್ಲ ತಿನ್ನತ್ತೆ, ವೈಟ್ನ ಕಿತ್ಕೊಂಡು ತಿನ್ನತ್ತೆ. ಓಕೆ. ಸೊ ನೋಡಿ, ನಮಗೂ ಗೊತ್ತಿರಲ್ಲ, ಏನೋ ವೈಟ್ ಏನೋ ಮರದ್ದೇನೋ ಸಮಸ್ಯೆ ಇರಬೇಕು ಅಂತ ಅನ್ಕೊಂಡ್ಬಿಡ್ತೀವಿ ನಾವು ಸಾಮಾನ್ಯವಾಗಿ. ಅಂದರೆ ಇಲ್ಲಿ ಎಷ್ಟೊಂದು ಜಾತಿ ಮರದ ಮೇಲೆ ಈ ಥರ ವೈಟ್ ಇದೆ. ಲೈಕನ್ ಏನೋ ಲೈಕನ್ ಅಲ್ಲ?
ಲೈಕನ್.
ಓಕೆ.
ಸೊ ನಮ್ದು ಈ ದಕ್ಷಿಣ ಭಾರತ್ ಭಾಗ ಒಳಗೆ ಈ ವೈಟ್ ಕಾಣುತ್ತೆ.
ಹಾಂ ಹಾಂ.
ನೀವು ನಾರ್ತ್ ಈಸ್ಟಿಗೆ ಹೋದರೆ you will see orangish, purplish lichens.
Okay.
So ಇಲ್ಲಿ ಒಂದು ಎರಡು ಮೂರು ಕಲರ್, ಇನ್ನು ಇದು ವೈಟ್ ಇದೆ, ಇನ್ನು ಸ್ವಲ್ಪ ಗ್ರೀನಿಶ್ ಲೈಕನ್ಸ್ ಇದೆ.
ಅಂದರೆ ಇವಾಗ ನಾವು ಕರ್ನಾಟಕದಲ್ಲಿದ್ದೀವಿ, ಇವಾಗ ಕರ್ನಾಟಕ, ಬೆಂಗಳೂರು, ಮೈಸೂರು, ಈ ಕಡೆ ವೆಸ್ಟರ್ನ್ ಘಾಟ್ಸು, ಈ ಕಡೆ ಎಲ್ಲ ವೈಟೇನೆ.
ಹ್ಞೂ ವೈಟು ಸ್ವಲ್ಪ ಗ್ರೀನಿಶ್ ಗ್ರೀನ್ ಇರುತ್ತೆ ನಿಮಗೆ ಸ್ವಲ್ಪ ಮೇಲೆ.
ಅದೇ ಪಾಚಿ ಜಾಸ್ತಿ ಆದರೆ ಬರುತ್ತಲ್ಲ.
ಹಾಂ, ಆ ಥರ ಗ್ರೀನ್ ಲೈಕನ್ಸು ಬರುತ್ತೆ ಇಲ್ಲಿ.
ಸೊ ಅಲ್ಲಿ ಏರ್ ಚೆನ್ನಾಗಿದೆ, ಆಕ್ಸಿಜನ್ ಯಥೇಚ್ಛವಾಗಿದೆ ಅಂತ ಹೇಳಿ ನಾವು ಅಂದಾಜು ಮಾಡ್ಕೊಳ್ಬೋದು.
ಹೌದು.
Okay, thank you. <laughs>
So ಯಾವುದಾದ್ರೂ ಬರ್ಡೇಸ್ ಇದೆ ಅಥವಾ ಆ್ಯನಿವರ್ಸರಿ ಇದೆ, ಒಂದು ಪ್ರೈವೇಟ್ ರೊಮ್ಯಾಂಟಿಕ್ ಡಿನ್ನರ್ ಸೆಟಪ್ ಬೇಕಂತಂದರೆ ನಾವು ಪ್ರೈವೇಟಾಗಿ ಒಂದು ಸೆಟಪ್ ಮಾಡಿಕೊಡ್ತೀವಿ.
ಹಾಂ ಹಾಂ.
ಸೊ ಎಸ್, ಇಲ್ಲಿ ಯಾವುದು ಪ್ಲ್ಯಾಟ್ಫಾರ್ಮ್ ಇದೆ.
ಇಲ್ಲ, ಇದು ಅದಕ್ಕೆ ಈ ಪ್ಲ್ಯಾಟ್ಫಾರ್ಮ್ ಮಾಡಿರುವಂಥದ್ದು.
ಇಲ್ಲಿ ನಾವು ಮುಂಚೆ ಕೆರೋಸಿನ್ ಲ್ಯಾಂಟರ್ನ್ಸ್ ಏನು ಯೂಸ್ ಮಾಡ್ತಿದ್ರು, ಅಲ್ಲಿ ಇವಾಗ ನಾವು ಡೀಸೆಲ್ ಯೂಸ್ ಮಾಡ್ತೀವಿ.
ಹಾಂ
ಕೆರೋಸಿನ್ ಸಿಗಲ್ಲ ಈಗ. ಸೊ ಈ ಬ್ರಿಡ್ಜ್ ತುಂಬ ನಾವು ಕೆರೋಸಿನ್ ಲ್ಯಾಂಟರ್ನ್ಸ್ ಹಾಕಿ ಇಲ್ಲೆಲ್ಲ ಕೆರೋಸಿನ್ ಲ್ಯಾಂಟರ್ನಿಂದ ಡೆಕೋರೇಟ್ ಮಾಡಿ ಇಲ್ಲಿ
ಹಾಂ ಹಾಂ. ಆ ಥರ ಕ್ಲಿಪ್ಸ್ ಇದೆಯಾ ನಿಮ್ಮ ಹತ್ರ?
ಇದೆ ಕೊಡ್ತೇನೆ.
ಖಂಡಿತ.
ಸೊ ಡಿನ್ನರ್ ಅರೇಂಜ್ ಮಾಡ್ತೀವಿ.
ಸೊ ಯಾರಾದರೂ ಆ್ಯನಿವರ್ಸರಿ ಮಾಡ್ಕೊಳ್ಳೋರು, <laughs> ಪ್ರಪೋಸ್ ಮಾಡೋರು.
ಎಸ್ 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 ಒಂದು ಲೈವ್ ಬಾರ್ಬಿಕ್ಯೂನು ಇರುತ್ತೆ ಇಲ್ಲಿ.
<laughs> ಓಕೆ, ಹೌದಾ?
ಹಾಂ, ಸರ್ಪ್ರೈಸ್ ಪ್ರಪೋಸ್.
ಹಾಂ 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 ಹಾಂ. ಓಕೆ ಓಕೆ.
ಸೊ ಇದು ಎಲ್ಲ ಟೈಮ್ ಅಂದರೆ ಎಲ್ಲ ಟೈಮ್ ಅಲ್ಲ, ಇನ್ ಕೇಸ್ ನಾವು ಎಕ್ಸ್ಕ್ಲೂಸಿವ್ ಬೇಕಂದಾಗ ಆ ಟೈಮಲ್ಲಿ ನಾವು ಮಾಡ್ಕೊಡ್ತೀವಿ.
ಅದೇ ಅವ್ರು ಡಿಮ್ಯಾಂಡ್ ಇಡ್ಬೇಕು ಅದನ್ನು, ನಮಗೆ ಬೇಕಿದು ಅಂತ ಹೇಳಿ ಪ್ಲಸ್ ಮಾಡಿಸ್ಬೇಕು ಅದನ್ನು.
ಅವ್ರ ಡಿಮಾಂಡ್ ಇರಬೇಕು ಆ್ಯಂಡ್ ಅದೇ ಅಟ್ the same time ನಮಗೆ ಅದು ಪಾಸಿಬಲ್ ಇರಬೇಕು ಮಾಡೋಕ್ಕೆ.
ಹಾಂ, ಓಕೆ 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 ಓಕೆ. ಓ, ಇದೇನಾ ಸ್ಟಾರ್ ಗೇಸಿಂಗ್ಗೆ?
ಹಾಂ, ಇದೆಲ್ಲ ಏರಿಯಾನು ನಾವು ಸ್ಟಾರ್ಟ್ ಇದೆ ಮಾಡೋದು. ಅಂದರೆ ಓಪನ್ ಆಗಿದೆ ಮತ್ತು ಯಾವುದೂ ಲೈಟ್ ಪೊಲ್ಯೂಷನ್ ಇಲ್ಲ ಇಲ್ಲಿ.
ಸೊ ರಾತ್ರಿನಲ್ಲಿ ಆರಾಮಾಗಿ ನಕ್ಷತ್ರಗಳ ವೀಕ್ಷಣೆ ಆಗತ್ತೆ.
ಸೊ ಕುತ್ಕೊಳ್ಳೋಕೆ ಬಂಡೆಗಳಿದಾವೆ, ಇಲ್ಲಿದೆ, ಅಲ್ಲಿದೆ, ಆ ಕಡೆಗೆಲ್ಲ.
ಹೌದು ಹೌದು ಹೌದು. ಒಟ್ಟಿನಲ್ಲಿ ನಿಮ್ಮ ವೈಲ್ಡ್ ಕಾಸರವಾಡಿಗೆ ಬಂದರೆ ನಾನೆಲ್ಲ ನೋಡ್ತಾ ಇರೋ ಪ್ರಕಾರ ಬಂದವ್ರು ಏನು ಒಂದು ದಿವಸಕ್ಕೆ ನಾನು ಸ್ಯಾಟಿಸ್ಫೈ ಆಗಿ ಎಲ್ಲ ನೋಡದೆ ಮುಗಿಸ್ದೆ ಅಂತ ಆಗೋದಿಲ್ಲ.
ಆಗಲ್ಲ, ಮಿನಿಮಮ್ 3 ದಿನ ಬೇಕು.
ಆ್ಯಕ್ಚುಲಿ ಇಲ್ಲಿ ಬರ್ಡ್ ವಾಚಿಂಗ್ ಮತ್ತು ಫೋಟೋಗ್ರಫಿ ಅಲ್ಲ ಸರ್, ಫೋಟೋಗ್ರಫಿಗೆ ಅಂತ ಹೇಳಿ ಒಂದು ಪ್ಲೇಸ್ ಮಾಡಿದ್ದಾರೆ.
ಹಾಂ,
ಅದಕ್ಕೆ ಒಂದು ಅಲ್ಲಿ ಏನು ಬರುತ್ತೆ, ಅದಕ್ಕೆ ವಾಟರ್ ಫೆಸಿಲಿಟಿ ಎಲ್ಲ ಮಾಡಿದ್ದಾರೆ ಪಕ್ಷಿಗಳಿಗೆ. ಫೋಟೋಗ್ರಫಿಗೆ ಅಂತಲೇ ಒಳಗಡೆ ಮಾಡಿದ್ದಾರೆ. ಬನ್ನಿ ಒಳಗಡೆ ಹೇಳ್ತೀನಿ. ಸರ್, ಇವಾಗ ಇಲ್ಲಿ ಇದು ಏನು ಹೇಳ್ತೀರಾ ಆ್ಯಕ್ಚುಲಿ ನೀವು ಮಾಡಿರೋದು? ಬರ್ಡ್ಸ್ ಹೈಡಾ ಇದು?
ಇದು ಬರ್ಡ್ ಹೈಡ್ ಅಂತಲೇ ಹೇಳೋದು.
ಬರ್ಡ್ ಹೈಡ್ ಅಂತಲೇ.
ಹಾಂ, ಸೊ ಮೇನ್ಲಿ ಬರ್ಡ್ಸಿಗೆ ನೀರು ಕುಡಿಯೋಕ್ಕಾಯ್ತು, ಸ್ನಾನ ಮಾಡೋಕ್ಕಾಯ್ತು ಪಾಟ್ಸ್ ಇಟ್ಟಿದ್ದೇವೆ. ಕಂಟಿನ್ಯೂಸ್ಲಿ ನೀರು ಬರ್ತಾ ಇರುತ್ತೆ. ಅದ್ರ ಜೊತೆಗೆ ಸುಮಾರು ನ್ಯಾಚುರಲ್ ಪರ್ಚಸ್ ಕಾಣುತ್ತೆ ನಿಮಗೆ, ತೋರಿಸ್ತೇನೆ ನಾನು ಅದು ಅವೆಲ್ಲ ಇದೆಲ್ಲ. ಸೊ ಅದ್ರ ಮೇಲೆ ಕುತ್ಕೊಂಡಾಗ ಸೊ ಚೆನ್ನಾಗಿ ಫೋಟೋ ಬರುತ್ತೆ.
ಹ್ಞೂ.
ಸೊ ಒಂಥರ ಸ್ಟುಡಿಯೋದಲ್ಲಿ ಬರ್ಡ್ ಕೂಡಿಸಿ ಫೋಟೋ ಹೊಡೆದಂಗೆ ಬರುತ್ತೆ.
ಓಕೆ. ಸೊ ಆಮೇಲೆ ಇವಾಗ ನೀವಿದು ಸ್ಪೇಸು, ಓಪನ್ ಸ್ಪೇಸ್ ಆಲ್ಮೋಸ್ಟ್ ಒಂದು ಅಡಿ ತನಕ ಬಿಟ್ಟಿದ್ದೀರಾ ಇಲ್ಲಿ ಫೋಟೋಗ್ರಫಿಗೆ.
ಎಸ್,
ಇವಾಗ ಬರ್ಡ್ಸಲ್ಲಿ ಬರೋದಕ್ಕೆ ಏನು ಡಿಸ್ಟರ್ಬೆನ್ಸ್ ಆಗೋದಿಲ್ಲ ಇವಾಗ ಫೋಟೋಗ್ರಫಿ ಮಾಡಲಿಕ್ಕೆ?
ಇಲ್ಲ, ಅದಕ್ಕೆ ನಾವು ಇದೊಂದು ವಾಲ್ ಏನು ಕಟ್ಟಿದ್ದೇವಲ್ಲ, ಸೊ ಈ ವಾಲ್ ಇರೋದ್ರಿಂದ ನಮ್ಮದು ಮೂಮೆಂಟ್ ಅದಕ್ಕೆ ಕಾಣಲ್ಲ.
ಹಾಂ ಹಾಂ ಹಾಂ.
ಸೊ ಓನ್ಲಿ ನೀವು ಟ್ರೈಪಾಡ್ ಸೆಟ್ ಮಾಡಿ ಕ್ಯಾಮ್ರಾನ ಇಟ್ಟು ಫೋಟೋ ಮಾಡೋಕ್ಕೆ ಏನು ತೊಂದರೆ ಇಲ್ಲ.
ಅಂದರೆ ಬರ್ಡ್ಸ್ಗೇನು ಬರ್ಡ್ ಫೋಟೋಗ್ರಫಿ ಮಾಡಬೇಕಾದ್ರೆ ಇಲ್ಲ ಬರ್ಡ್ಸ್ ವಾಚ್ ಮಾಡಬೇಕಾದ್ರೆ ಅವರಿಗೆ ಈ ಕುತ್ತಿಗೆ ಮೇಲ್ಭಾಗ ಕಂಡ್ರೂ ಪರವಾಗಿಲ್ಲ, ಈ ಕೈ ಕಾಲುಗಳು ಮೂಮೆಂಟ್ಸ್ ಹಾಕಿ ಇಷ್ಟು ಮಾತಾಡ್ತಾ ಇದ್ರೂ ಪರವಾಗಿಲ್ವಾ?
ಕೈಕಾಲು ಮೂಮೆಂಟ್ಸ್ ಕಾಣಬಾರ್ದು ಬರ್ಡ್ಸ್ಗೆ.
ಅವು ಡಿಸ್ಟರ್ಬ್ ಆಗೋದಿಲ್ವಾ?
ಕೆಲವೊಂದಕ್ಕಾಗಲ್ಲ, ಕೆಲವೊಂದು ಸ್ವಲ್ಪ ಶೈ ಇರ್ತವೆ birds.
ಹಾಂ ಹಾಂ.
So it's always better to whisper in the bird hide.
Okay. ಸಂಜೆ ಏನು 5 ಗಂಟೆ 5:15 5:30 ನಂತರ ಮಿನಿಮಮ್ ಅಂತ ಹೇಳಿದ್ರು SPC ಕಾಣಿಸ್ಬೋದು ಇಲ್ಲಿ ಕೂತ್ಕೊಂಡ್ರೆ ಸಮಾಧಾನವಾಗಿ
ಓಕೆ, ಅದು ಸೀಸ್ನಲ್ ಇರುತ್ತೆ. ಕೆಲವೊಂದು ಬರ್ಡ್ಸು ಸೀಸನ್ ಚೇಂಜ್ ಆಗ್ತಾ ಇರ್ತದೆ. ವಿಂಟರ್ಸಲ್ಲಿ ಹೆಚ್ಚಿಗೆ ಬರ್ಡ್ಸ್ ಬರುತ್ತೆ.
ವಿಂಟರ್ಸಲ್ಲಿ.
ವಿಂಟರ್ಸಲ್ಲಿ ಅವು ವಿಂಟರ್ ವಿಸಿಟರ್ಸ್ ಅಂತ ಹೇಳ್ತೀವಿ. ಸುಮಾರು ಫ್ಲೈ ಕ್ಯಾಚರ್ ವೆರೈಟಿ ಆಯಿತು ಕೆಲವೊಂದು. ಆಮೇಲೆ ಇವನ್ ಇಂಡಿಯನ್ ಪಿಟ್ಟ ಅಂತ ಒಂದು ಹೇಳಿದಲ್ಲ ಆ ಬರ್ಡು, ಅದು ಇವಾಗಲೂ ಇದೆ. ಬಟ್ ಇವಾಗ ಅದು ಇಲ್ಲಿಂದ ಮಧ್ಯಪ್ರದೇಶ ಹೋಗಿ ಅಲ್ಲಿಂದ ಹಿಮಾಚಲ್ ಹೋಗುತ್ತೆ ಈಗ ಬ್ರೀಡಿಂಗಿಗೆ.
ಓಹ್,
ಸೊ ಹಿಮಾಲಯ ಹೋಗಿ ಮತ್ತೆ ಅಗೇನ್ ಸಮರ್ಸ್ ಅಲ್ಲೇ ಇರುತ್ತೆ ಅದರದ್ದು. ವಿಂಟರ್ಸು ಈಗ ಈ ಕಡೆ ಬರುತ್ತೆ. ಅದೊಂದು ಗ್ರಾಸ್ಲ್ಯಾಂಡ್ ಸುಮಾರು ಇಷ್ಟಿಷ್ಟೇ ಬರ್ಡ್ಸ್ ಇರುತ್ತೆ.
ಅಷ್ಟು ದೂರ ಟ್ರಾವೆಲ್ ಮಾಡತ್ತಾ?
ಸೈಬೀರಿಯನ್ ಸ್ಟೋನ್ ಚಾಟ್ ಅಂತ ಹೇಳಿ ಸೈಬೀರಿಯಿಂದ ಬರುತ್ತದು. ಇಷ್ಟೇ ಬರ್ಡ್, ಚಿಕ್ಕದು ಪುಟ್ಟದು.
ಅಯ್ಯೋ ಅಯ್ಯೋ ಅಯ್ಯೋ. ಸರ್, ಇವಾಗ ಇದು ಈ ಸ್ಪೇಸ್ ಮಾಡಿದಿರಲ್ಲ ಇಲ್ಲಿ, ಎಷ್ಟು ಥರ ಸ್ಪೀಸೀಸ್ ಬರುತ್ತೆ ಇಲ್ಲಿ
ಆಮೇಲೆ ಸೊ ಇದುವರೆಗೂ 50+ ಆಗಿದೆ. ನಮ್ಮ ಹತ್ರ 46 ಬರ್ಡ್ಸ್ದು ನಾವು ಫೋಟೋ ಮಾಡಿದ್ದೇವೆ ಇಲ್ಲಿ ಈ ಜಾಗದಲ್ಲಿ ಕೂತ್ಕೊಂಡು.
ಈ ಜಾಗದಲ್ಲಿ? ಫೋಟೋ 46 ಸ್ಪೀಸೀಸ್, ಆಲ್ಮೋಸ್ಟ್ ಒಂದು 50 ಸ್ಪೀಸೀಸ್ ಬರುತ್ತೆ.
46, ಅದರಲ್ಲಿ 50 ಸ್ಪೀಷೀಸ್ ಪ್ಲಸ್ಸೇ ಬರುತ್ತೆ. ನಾವು ರೆಕಾರ್ಡ್ ಮಾಡಿರೋದು ಒಂದು 46 ಇದೆ.
ಇದನ್ನು ಬರ್ಡ್ ಹೈಡ್ ಅಂತ ಹೇಳಿ ಹೇಳ್ತಾರೆ ನೋಡಿ, ಫೋಟೋಗ್ರಾಫರ್ಸಿಗೋಸ್ಕರ ಮಾಡಿರುವಂಥದ್ದು. ವೈಲ್ಡ್ ಕಾಸರವಾಡಿಗೆ ಬಂದರೆ ನಿಮಗೆ ಏನೆಲ್ಲ ಸಿಗತ್ತೆ, ಏನೆಲ್ಲ ನೋಡ್ಬೋದು ನೋಡಿ. ಇಲ್ಲಿ ಫೋಟೋಗ್ರಾಫರ್ಸು ಕೂತ್ಕೊಂಡು ಕ್ಯಾಮ್ರಾಗಳಿಟ್ಕೊಂಡು ಫೋಟೋ ಶೂಟ್ಸ್ ಮಾಡುವಂಥದ್ದು. ಇದನ್ನು ನೋಡಿ, ಎಲ್ಲ ನ್ಯಾಚುರಲ್ ಆಗಿ ಫೋಟೋಗ್ರಫಿಗೆ ಅಂತ ಹೇಳಿ ಯಾವುದು ಮ್ಯಾನ್ ಮೇಡ್ ಅನ್ನಿಸ್ಬಾರ್ದು, ಆ ಥರ ಏನೋ ಮಾಡಲಿಕ್ಕೆ ಪ್ರಯತ್ನ ಮಾಡಿ ಮಾಡಿದ್ದಾರೆ. ಇಲ್ಲೇ ಹೇಳ್ತಾ ಇರೋದು ಒಂದು 50 ಸ್ಪೀಸಿ ಮೇಲ್ ಸಿಗತ್ತೆ ಇಲ್ಲಿ ಕೂತ್ಕೊಂಡ್ಬಿಟ್ರೆ ಅಂತ. ಇವಾಗ ಯಾವುದಾದ್ರು ಟ್ರೈನ್ ಹೇಳಿದ್ ನೀವು?
ಸೊ ಕನೆಕ್ಟಿವಿಟಿ ಅಂತ ಬಂದಾಗ ಇಲ್ಲಿ ಮೇಜರ್ 3 ಏರ್ಪೋರ್ಟ್ಸ್ ಇದೆ. ಒಂದು Goa airport, Dabolim airport, 2.5 hours, Hubli 2 hours, Belgaum 1.5 hour, 1 hour 40 minutes ಅನ್ಕೊಳ್ಳಿ. ಇವು 3 ಏರ್ಪೋರ್ಟ್ಸ್ ಬಂತು. ಗೋವಾದ್ದು ಇಂಟರ್ನ್ಯಾಷನಲ್ಲು, ಹುಬ್ಳಿ ಮತ್ತು ಬೆಲ್ಗಾಮ್ದು ಡೊಮೆಸ್ಟಿಕ್ ಏರ್ಪೋರ್ಟ್ಸು. ಅದನ್ನು ಬಿಟ್ಟರೆ Alnavar is a nearest station, Hubli Dharwad ಇದೆ. ಎಲ್ಲದಕ್ಕಿಂತ ನಿಯರ್ ಆಗಿರೋದು Londa station, Londa junction. So just 11 kilometers ಇಲ್ಲಿಂದ.
okay,
ಬೆಂಗಳೂರಿಂದ ಬರೋದಾಗಲಿ, ಮುಂಬೈಯಿಂದ ಬರೋದಾಗಲಿ, ದಾದರಿಂದ. ಸೊ ಬೆಸ್ಟ್ ಕನೆಕ್ಟಿವಿಟಿ ಇದೆ ಲೋಂಡಾ ಸ್ಟೇಷನ್.
ಲೋಂಡಾ. ಇವಾಗ ಬ್ಯಾಂಗ್ಳೂರಿಂದ ಯಾವ ಟ್ರೈನ್ ಬರುತ್ತೆ?
ರಾಣಿ ಚೆನ್ನಮ್ಮ ಬರುತ್ತೆ.
ಎಷ್ಟು ಅವರ್ journey ಮಾಡ್ತಾನೆ ಅವನು?
10 hours, 9 hours to 10 hours.
10 hours.
Yes, morning.
Londa, ಅದು ಲೋಂಡಾ ಬಂದು ಗೋವಾನಾ? ಅದು ಕರ್ನಾಟಕನೇನಾ?
ಇಲ್ಲ, ಕರ್ನಾಟಕನೇ ಅದು. ಸೊ ಇದೆಲ್ಲ ಮುಂಚೆ ಹೆಸರಾಗಿರೋದು ಬ್ರಿಟಿಷ್ ಟೈಮಲ್ಲಿ, ಅದು ಕ್ಯಾಸಲ್ ರಾಕು ಇದೆಲ್ಲ.
ಓಕೆ ಓಕೆ ಓಕೆ.
ಸೊ ಎಸ್, ಸೊ ಇದೆಲ್ಲ ನಮ್ಮದು ಗೋವಾ ಬಾರ್ಡ್ರ್ ಬರುತ್ತಲ್ಲ, ಗೋವಾ ಅಪ್ ಟು 1962ವರೆಗೂ ಪೋರ್ಚುಗೀಸ್ ರೂಲ್ ಮಾಡಿದ್ರು.
ಸೊ ಹಾಗೆ ಇದೆ ಆ ನೇಮ್ಸ್ ಎಲ್ಲ ಅಷ್ಟೇ. ಹೌದು, ಪೋರ್ಚುಗೀಸ್, ಹೌದು.
ಸೊ ಇಲ್ಲಿ ಕ್ಯಾಸಲ್ ರಾಕಲ್ಲಿ ವೀಸಾ ವೆರಿಫಿಕೇಷನ್ ಆಗ್ತಿತ್ತು ಮುಂಚೆ, ಟ್ರೈನಿಂದ ಆ ಕಡೆ ಎಕ್ಸ್ಚೇಂಜ್ ಆಗುವಾಗ.
<laughs> Okay okay.
ಆ್ಯಕ್ಚುಲಿ ನಾನು ನಿನ್ನೆ ಬಂದಿದ್ದು, ನಿನ್ನೆ ಬಂದು ನಿನ್ನೆಯಿಂದ ಶರತ್ ಅವ್ರ ಜೊತೆ ಇದ್ದೀನಿ. ಬಟ್ ತುಂಬ ವಿಚಾರ ತಿಳ್ಕೊಳ್ತಾ ಇದ್ದೀನಿ, ತುಂಬ ವಿಚಾರ ನೋಡ್ತಾ ಇದ್ದೀನಿ. ಬೆಳಗ್ಗೆ ಒಂದು ಮಾರ್ನಿಂಗ್ ಒಂದು ವಾಕ್ ಕರ್ಕೊಂಡು ಹೋಗಿದ್ರು. ಅದೆಲ್ಲ ಹೇಳ್ತಾ ಹೋದರೆ ಟೈಮ್ ಶುರು ಜಾಸ್ತಿ ಆಗ್ಬಿಡತ್ತೆ. ಬಟ್ ಈ ರೆಸಾರ್ಟ್ ಬಗ್ಗೆ ಅಷ್ಟೇ ಮಾತಾಡ್ಲಿಕ್ಕೆ ಇವಾಗ ನಾನು ಬಂದಿರುವಂಥದ್ದು. ಸರ್, ಇಲ್ಲಿ ಈಗ ಬೇರೆ ರೆಸಾರ್ಟ್ಸಲ್ಲಿ ಇದೇ ನಿಮಗೆ ಇದು ಇಷ್ಟೇ ಚೆನ್ನಾಗಿರೋದು ಬೇಕು ಅಂತ ಹೇಳಿದ್ರೆ, ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ 3,500-4,000 ನೀವು ಇಲ್ಲಿ ಕೊಟ್ಟೆ ಕೊಡಬೇಕಾದ ದಾಂಡೇಲಿನಲ್ಲಿ. ನೀವು ಅದನ್ನ 2,000 ರೂಪಾಯಿ ಕೊಡ್ತಾ ಇದ್ದೀರಿ, ಜೊತೆಗೆ ಒಂದಷ್ಟು ಎರಡು ವಾಟರ್ ಸ್ಪೋರ್ಟ್ಸ್ ಕೂಡ ಕೊಡ್ತಾ ಇದ್ದೀರಿ.
ಸೊ ಎಸ್, ನಮ್ಮದು ಇಂಟ್ರೊಡಕ್ಟಿವ್ ಪ್ರೈಸ್ ಶುರು ಆಗ್ತದೆ 2000ಇಂದ ಫ್ಯಾಮಿಲಿ ಸರ್.
ಆ ಪ್ರೈಸ್ ಏನಿದೆ ನಾನು ಇಲ್ಲಿ ವೀಕ್ಷಕರ ಗಮನಕ್ಕೂ ಕೂಡ ತರಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಅದು ಏನು ಆ ಸೀಸನಲ್ಲಿ ಲೈಟಾಗಿ ವೇರಿ ಆಗತ್ತಾ ಅದು?
ಹಾಂ, ಸ್ವಲ್ಪ ವೇರಿ ಆಗುತ್ತೆ. ಲಾಂಗ್ ವೀಕೆಂಡ್ಸ್ ಇದ್ದಾಗ, ನಂತರ ಫೆಸ್ಟಿವಲ್ ಟೈಮಲ್ಲಿ ಸೊ ವೇರಿ ಆಗುತ್ತೆ.
ಸೊ ಡಿಮ್ಯಾಂಡ್ ಇರುತ್ತೆ, ತುಂಬಾ ಡಿಮ್ಯಾಂಡ್ ಇರುತ್ತೆ, ಅದು ಎಲ್ಲ ಕಡೆ ಇದ್ದೇ ಇರುತ್ತೆ ರೆಸಾರ್ಟ್ಸ್ ಅಲ್ಲಿ.
ಡಿಮಾಂಡ್ ಇರುತ್ತೆ, ಇರುತ್ತೆ.
ಹಾಗೆ ಇಲ್ಲಿ ಪ್ರಾಪರ್ಟಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ನೀವು ಮಡ್ ಹೌಸು, ಈ ಕಡೆ ಒಂದು ಮಡ್ ಹೌಸು, ತುಂಬಾ 10 ಎಕರೆನಲ್ಲಿ ನೀವು ಬರೀ ಅವರು ಒಂದು 40ರಿಂದ 50 ಜನಕ್ಕೆ ಅಷ್ಟೇ ಅಕಾಮಿಡೇಟ್ ಮಾಡುವಷ್ಟೇ ಸ್ಪೇಸ್ ಮಾಡಿರೋ, ತುಂಬಾ ಡೀಸೆಂಟ್ ಆಗಿ ನಾವಿರ್ಬೇಕಪ್ಪ, ಒಂದು ಒಳ್ಳೆ ಪ್ರಕೃತಿನಲ್ಲಿ ಇರಬೇಕು, ನಮ್ಗೇನು ಡಿಸ್ಟ್ರಾಕ್ಷನ್ ಇರಬಾರ್ದು, ಡಿಸ್ಟರ್ಬೆನ್ಸ್ ಇರಬಾರ್ದು ಅಂತ ಹೇಳಿದ್ರೆ ಬಂದು Wild Kasarwadiನಲ್ಲಿ ಉಳಿದು ಹೋಗಿ. ನೀವು ಒಂದ್ ದಿವಸ ಉಳಿಯಲ್ಲ ಬಂದ್ರೆ ಅಟ್ಲೀಸ್ಟ್ 2 ಡೇಸ್ ಏನಾದರೂ ಪ್ಲಾನ್ ಮಾಡ್ತೀರಾ, 3 ಡೇಸ್ ಪ್ಲಾನ್ ಮಾಡ್ತೀರಾ. ಆಮೇಲೆ ಸುತ್ತಮುತ್ತ ಏನೇನಿದೆ ಶರತ್ ಅವರೇ, ನೀವು ಅಪಾರ್ಟ್ ಫ್ರಮ್ this?
ಓಕೆ, So ನಿಮಗೆ ಯಾವ ಥರ ಇವಾಗ morning and evening walks conduct ಮಾಡಿದ್ವಿ, ಆ ಥರ ವಾಕ್ಸ್ ನಾವು ಕಂಡಕ್ಟ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಸೊ ಇನ್ ಹೌಸ್ ಅಂತ ಮಾತಾಡಬೇಕಾದ್ರೆ ವಾಕ್ ಜೊತೆಗೆ ಈವ್ನಿಂಗ್ ಬಾನ್ ಫೈರ್ ಇದೆ, ಆಮೇಲೆ ಪ್ರಾಪರ್ಟಿ ಒಂದು ಪೂಲು ಕೂಡ ಇದೆ. ಸೊ ಅದನ್ನ ಬಿಟ್ಟರೆ ವಾಟರ್ ಆ್ಯಕ್ಟಿವಿಟೀಸ್ ನೀವು ಆಲ್ರೆಡಿ ಮೆನ್ಷನ್.
ಹ್ಮ್ ಹ್ಮ್
ಸೊ ಅದ್ರ ಜೊತೆಗೆ ಬರ್ಡ್ ವಾಚಿಂಗು ಮತ್ತು ಪರ್ಟಿಕ್ಯುಲರ್ ಫೋಟೋಗ್ರಾಫರ್ಸ್ ಏನಾದರೂ ಬಂದರೆ ನಮ್ಮ ಹತ್ರ ಬರ್ಡ್ ಹೈಡ್ ಕೂಡ.
ನಾನು ನೋಡಿ ಅದನ್ನ.
ಸೈಟ್ ಸೀಯಿಂಗ್ ಪ್ಲೇಸಸ್ ಇದೆ Dandeli ಸುಮಾರು. ಕ್ರೊಕೊಡೈಲ್ ಪಾರ್ಕ್ ಹೋಗ್ಬೋದು, ಬ್ಯಾಕ್ ವಾಟರ್ ಬೋಟ್ ಸಫಾರಿ ಮಾಡ್ಬೋದು, ಕ್ಯಾನಪಿ ವಾಕ್ ವಿಸಿಟ್ ಮಾಡ್ಬೋದು, ಹನಿ ಪಾರ್ಕ್ ಇದೆ, ಹನಿ ಪಾರ್ಕ್ ಮಾಡ್ಬೋದು. ಅದ್ರ ಜೊತೆಗೆ Dandeli ಅಕ್ಕಪಕ್ಕ ಕೆಲವೊಂದು ಟೆಂಪಲ್ಸ್ ಇದೆ, ಸಿಂತೇರಿ ರಾಕ್ಸ್ ಇದೆ. ಸೊ ಇವೆಲ್ಲ ಸೈಟ್ ಸೀಯಿಂಗಲ್ಲಿ ಬಂತು. ಜಂಗಲ್
ಸೊ ಇದೆಲ್ಲ ತುಂಬಾ ನಿಯರ್ ಬೈನಲ್ಲೇ ಇದೆ ನಿಮ್ಮ ರೆಸಾರ್ಟಿಗೆ
ಕೆಲವೊಂದು ನಿಯರ್ ಇದೆ, ಕೆಲವೊಂದು ಸ್ವಲ್ಪ ದೂರ ಆಗುತ್ತೆ. ಬಟ್ ದೂರ ಅಂದ್ರೂ 40 ನಿಮಿಷ ಅಷ್ಟೇ, ಮ್ಯಾಕ್ಸಿಮಮ್ 40 ಮಿನಿಟ್ಸಲ್ಲಿ ಹೋಗ್ಬೋದು, ಹೋಗಿ ಕವರ್ ಮಾಡ್ಕೊಂಡು ಬರ್ಬೋದು.
ಅಷ್ಟೇ. ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ ಒಂದು 40 ಮಿನಿಟ್ಸಲ್ಲಿ ನಾವು ಆ ಪರ್ಟಿಕ್ಯುಲರ್ ಪ್ಲೇಸಲ್ಲಿ ರೀಚ್ ಆಗ್ಬೋದು.
ಎಸ್,
ಸೊ ಆಮೇಲೆ ನಾನಂತೂ ಆಲ್ಮೋಸ್ಟ್ ಒಂದು 3 ಟೈಮ್ಸ್ 4 ಟೈಮ್ಸ್ ಆಗೋಯ್ತು ನಾನು ಇಲ್ಲಿ ಫುಡ್ಡನ್ನು ಟೇಸ್ಟ್ ಮಾಡ್ತಾ ಮಾಡ್ತಾ. ಯಾವ ಫುಡ್ಡು ಯಾವುದಕ್ಕೂ ಕಮ್ಮಿ ಇಲ್ಲ, ಆಲ್ಮೋಸ್ಟ್ ಎಲ್ಲಾನು ಸಖತ್ತಾಗಿದೆ. ಇವತ್ತು ಆ್ಯಕ್ಚುಲಿ ನನಗೆ ಆ ಚಪಾತಿಗೆ ಅದೆಂಥದ್ದು ಕೊಟ್ಟಿದ್ರು, ಈ ಆಲೂಗೆಡ್ಡೆನಲ್ಲಿ ಮತ್ತು ಮೆಂತ್ಯ ಸೊಪ್ಪ, ಆಲೂ ಮೇಥಿ ಅಂತ ಹೇಳಿ ಸಖತ್ತಾಗಿತ್ತು ಅದು.
ಆಲೂ ಮೇಥಿ.
ಚಟ್ನಿ ಮಾಡಿದ್ರು ಒಂಥರ ಸ್ಪೈಸಿ ಸ್ಪೈಸಿಯಾಗಿ. ನೀವು ನಿಜವಾಗ್ಲೂ ನೀವು ಫುಡ್ ಅಂತೂ ಇಷ್ಟಪಡ್ತೀರಾ, Location ಅಂತೂ ಎರಡನೇ ಮಾತಿಲ್ಲ. ಸ್ನೇಹಿತರೆ, ನಾನಿರುತ್ತದು ಗೋಲ್ಗರ್ ಅಂತ ಹೇಳಿ ಪಾರ್ಟೀಸ್ಗೆ ಮತ್ತು ದೊಡ್ಡ ಒಂದು ಫ್ಯಾಮಿಲಿ ಗ್ಯಾದರಿಂಗ್ಗೆ ಮಾಡಿರುವಂಥದ್ದು. ಹಾಗೆ.